ಆತ್ಮೀಯ ಮಿತ್ರ ನಮಸ್ಕಾರ. ನಿನ್ನೆ ಅದ್ಭುತವಾಗಿರುವಂಥ ಒಂದು ಕೆಲಸ ಆಗಿದೆ. ನಾನು ನೀವು ಕಳೆದ ಅನೇಕ ದಿನಗಳಿಂದ ಕಾಯ್ತಾ ಇದ್ವಿ. ನಾನು ನೀವು ಅಷ್ಟೇ ಏನು, ಈ ನಾಡಿನ ಪ್ರತಿಪಕ್ಷಗಳು ಕೂಡ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ವು, ಇನ್ನೂ ಏನು ಮಾಡಲೇ ಇಲ್ಲ ಮಾಡಲೇ ಇಲ್ಲ ಅಂತ. ನರೇಂದ್ರ ಮೋದಿಯವರು ಇನ್ಫ್ಯಾಕ್ಟ್ ಅವರ ಮೂಲಕ ಈ ದೇಶದ ಸೇನೆ ಒಂದು ಅದ್ಭುತವಾಗಿರುವಂಥ ಕೆಲಸ ಮಾಡಿದೆ. ಪಾಕಿಸ್ತಾನವನ್ನು ಬೂಮ್ ಬೂಮ್ ಮಾಡಿದೆ. ಯಾವ ಪಾಕಿಸ್ತಾನ ಈ ದೇಶದೊಳಗೆ ತನ್ನ ಮಿಲಿಟರಿ, ತನ್ನ ಸೈನಿಕರನ್ನ ಕಳಿಸಿ ಈ ದೇಶದ ಏನು ಕೈಯಲ್ಲಿ ಶಸ್ತ್ರಗಳನ್ನು ಹಿಡದೇ ಇದ್ದಂತ ಅತ್ಯಂತ ಸಾಮಾನ್ಯ ಜನರನ್ನ ಅತ್ಯಂತ ಕೆಟ್ಟದಾಗಿ ಬರ್ಬರವಾಗಿ ಹತ್ಯೆ ಮಾಡಿ ಹೋಗಿತ್ತು, ಧರ್ಮವನ್ನ ಕೇಳಿ ಪ್ಯಾಂಟು ಬಿಚ್ಚಿಸಿ ನೋಡಿ ಅವ್ರನ್ನ ಹತ್ಯೆ ಮಾಡಿ ಹೋಗಿತ್ತು, ಅವ್ರಿಗೆ ಸರಿಯಾದ ಪಾಠವನ್ನು ಕಲಿಸಲಾಗಿದೆ. ನಿನ್ನೆ ಎಷ್ಟು ಖುಷಿಯಾಗಿತ್ತು ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗೋದಿಲ್ಲ. ನನಗೆ ಎಷ್ಟು ಖುಷಿಯಾಗಿರುತ್ತೋ ಅದಕ್ಕಿಂತಲೂ 10 ಪಟ್ಟು ಖುಷಿ ಪಟ್ಟು ನೀವೆಲ್ಲ ಇರ್ತೀರಾ. ನಾನು ಕ್ವಿಕ್ ಆಗಿ ಏನೇನಾಯ್ತು ಅಂತ ಹೇಳ್ತೀನಿ. ನೀವು ಸಿಕ್ಕಾಪಟ್ಟೆ ನೆನ್ನೆ ಟಿವಿಯಲ್ಲೆಲ್ಲ ನೋಡಿದೀರಾ. ನಾನೊಂದು ಸಣ್ಣ ಇವತ್ತಿನ ಆಧಾರದ ಮೇಲೆ ಏನೇನು ಆಗಿದೆ ಮತ್ತು ಇವತ್ತೇನು ನಡೀತಾ ಇದೆ, ನಿಜವಾದ ಹಬ್ಬ ಇವತ್ತು ನಡೀತಿದೆ. ನಾನು ನಿನ್ನೆ ಎಲ್ಲ ಚಾನೆಲ್ಗಳಿಗೂ ಮಾತನಾಡುವಾಗ ಹೇಳ್ತಿದ್ದೆ, ನಿನ್ನೆ ಟ್ರೈಲರ್ ಅಷ್ಟೇ, ನಿಜವಾದ ಪಿಕ್ಚರ್ ಇನ್ನೂ ಬಾಕಿ ಇದೆ ಅಂತ. ನಾನು ಅದನ್ನು ಸ್ವಲ್ಪ ಬದಲಾಯಿಸ್ತೀನಿ. ನಿನ್ನೆ ನಡೆದಿದ್ದು ಟೀಸರು, ಇವತ್ತು ಟ್ರೈಲರು, ಪಿಕ್ಚರ್ ಇನ್ನೂ ಬರೋದಿದೆ. ನೀವು ನೋಡ್ತೀರಾ. I am damn sure Bharat ಕೊಡ್ತಾ ಇರುವಂತ ಪ್ರತಿಕ್ರಿಯೆ ನೋಡಿದ್ರೆ ಯಾವ ತರದ ಪ್ರಿಪರೇಷನ್ ಭಾರತ ಮಾಡ್ಕೊಂಡಿತ್ತು ಅಂತ ಅರ್ಥ ಆಗುತ್ತೆ. ಫಸ್ಟ್ ಆಫ್ ಆಲ್ ಭಾರತದ ದಿಕ್ಕಿನಿಂದ ನಾನು ಮಾತಾಡ್ಲಿಕ್ಕೆ ಹೊರಡ್ತೀನಿ. ನಿನ್ನೆ ನಾವು ಅಟ್ಯಾಕ್ ನೋಡಿದ್ವಲ್ಲ, 9 ಕಡೆಗಳಲ್ಲಿ ಪ್ರಿಸೈಸ್ ಅಟ್ಯಾಕ್. ಪ್ರಿಸೈಸ್ ಅಟ್ಯಾಕ್ ಅಂದ್ರೆ ಏನ್ ಗೊತ್ತಾ? ಆ ಜಾಗ ಯಾವುದು ಅಂತ ಕೋಆರ್ಡಿನೇಷನ್ಸ್ ತೆಗೆದುಕೊಂಡು, ಅಂದ್ರೆ ಕೋಆರ್ಡಿನೇಟ್ಸ್ ಅಂತ ತೆಗೆದುಕೊಂಡು ಅಲ್ಲಿ ಕರೆಕ್ಟ್ ಆಗಿ ಹೋಗಿ ಬಾಂಬ್ ಹಾಕುವಂತ ಪ್ರಕ್ರಿಯೆ ಇದೆಯಲ್ಲ, ಆ ತರದ ಪ್ರಿಸೈಸ್ಡ್ ಅಟ್ಯಾಕ್ ಮಾಡಲಾಯಿತು. ಹೀಗಾಗಿ ಜಗತ್ತಿನ ಮುಂದೆ ಭಾರತ ಎದೆ ತಟ್ಕೊಂಡು ಹೇಳ್ತು, ನಾವು ಅಟ್ಯಾಕ್ ಮಾಡಿದ್ದು ಯಾವುದೂ ಕೂಡ ಮಿಲಿಟರಿ ಬೇಸಸ್ ಅಲ್ಲ, ಗೌರ್ಮೆಂಟ್ ಕ್ಯಾಂಪಸ್ಗಳೆಲ್ಲ, ನಾವು ನೇರವಾಗಿ ಎಲ್ಲಿ ಭಯೋತ್ಪಾದಕರು ತಯಾರಾಗ್ತಾ ಇದ್ರು ಅದಕ್ಕೆ ಅಟ್ಯಾಕ್ ಮಾಡಿದೀವಿ ಅಂತ ಹೇಳಲಾಯ್ತು. ಮತ್ತು ಪಾಕಿಸ್ತಾನ ಅದನ್ನು ಒಪ್ಕೊಂಡಂಗಾಯ್ತು. ನೀವು ನನ್ನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಆ ಭಯೋತ್ಪಾದಕರು ಯಾರ್ಯಾರು ತೀರ್ಕೊಂಡಿದ್ರು ಅದಕ್ಕೆ ಸಕಲ ಸೇನಾ ಮರ್ಯಾದೆಗಳನ್ನ ಕೊಟ್ಟು ಅವರನ್ನ ಗೌರವದಿಂದ ಬೀಳ್ಕೊಡ್ಲಾಯ್ತು ಅನ್ನೋದು ನೀವು ನೋಡುವಾಗ ನಿಮ್ಗೆ ಗೊತ್ತಾಗುತ್ತೆ ಪಾಕಿಸ್ತಾನ ತಾನು ಇಲ್ಲಿದ್ದೆಲ್ಲರೂ ಭಯೋತ್ಪಾದಕರು ಅನ್ನೋ ಪ್ರೂಫ್ ಅನ್ನು ಹೆಂಗ್ ಕೊಟ್ಟಿದೆ ಅಂತ. ಬಟ್ ಈ ತರದ ಅಟ್ಯಾಕ್ ಅನ್ನ ಹೇಗ್ ಮಾಡ್ತು? ಒಂದು ಸುಂದರವಾಗಿರುವಂತ ವಿಡಿಯೋ ಬಂದಿದೆ, ನಾನು ನನ್ನ ಟ್ವಿಟರ್ ನಲ್ಲಿ ಅದನ್ನ ಶೇರ್ ಮಾಡಿದ್ದೀನಿ. ಭಾರತ ಬರೀ ರಫೇಲ್ಗಳನ್ನು ಮಾತ್ರ ಬಳಸಲಿಲ್ಲ. ರಫೇಲ್ ಭಾರತದ ಏರ್ ಸ್ಪೇಸ್ ಬಿಟ್ಟು ಆಚೆನೆ ಹೋಗದೆ ಇದ್ದ ಜಾಗದಿಂದ ಅಟ್ಯಾಕ್ ಮಾಡ್ತು. ನಮ್ಗೆ ಅದೊಂದು ಟೆಸ್ಟ್ ಆಗ್ಬೇಕಿತ್ತು, ಟೆಸ್ಟ್ ಆಯ್ತು. ಎರಡನೇದು, ನಾವು ಸುಖೋಯ್ ಅನ್ನ ಬಳಸ್ಕೊಂಡಿದ್ದೀವಿ. ಈ ಸುಖೋಯ್ ನಮ್ಮ ಏರ್ ಸ್ಪೇಸ್ ನಿಂದ ಸ್ವಲ್ಪ ಆಚೆಗೆ ಹೋಗಿ ಅಟ್ಯಾಕ್ ಮಾಡ್ತು. ಆನಂತರ ನಾವು ಹ್ಯಾರಬ್ ಡ್ರೋನ್ಗಳನ್ನ ಬಳಸಿದ್ವಿ. ಹ್ಯಾರಬ್ ಡ್ರೋನ್ ಇಸ್ರೇಲ್ ನಿಂದ ಬಂದಿರುವಂತ ಡ್ರೋನು, ಆ ಡ್ರೋನ್ಗಳನ್ನ ಬಳಸಿದ್ವಿ. ನಾನು ಈ ಹಿಂದೆ ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡ್ತಿರುವಾಗ, ಚಿತ್ರದುರ್ಗದಲ್ಲಿ ಮಾತನಾಡುವಾಗ ಹೇಳಿದ್ದೆ, ಭಾರತದ ಡ್ರೋನ್ಗಳಿವೆ, ಈ ಡ್ರೋನ್ಗಳು ಅಮ್ಯುನಿಷನ್ ತೆಗೆದುಕೊಳ್ಳುತ್ತೆ, ನೀವು ಅದಕ್ಕೆ ಕೋಆರ್ಡಿನೇಟ್ಸ್ ಕೊಟ್ಟರೆ ತಾನೇ ಹೋಗಿ ಸೂಸೈಡ್ ಅಟ್ಯಾಕ್ ಅನ್ನ ಮಾಡುತ್ತೆ, ಅದರಲ್ಲಿ ಯಾವ ವ್ಯಕ್ತಿಯೂ ಕೂತಿರಬೇಕಾಗಿಲ್ಲ. ಇಂಥವನ್ನ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಅಂತ ಕರೀತಾರೆ. ಅವತ್ತು ಕಾಂಗ್ರೆಸ್ಸಿಗರು ತುಂಬಾ ಮಾಕ್ ಮಾಡಿದ್ರು, ಈ ತರದೊಂದು ಇದೆಯಾ ಅಂತ. ಕಾಂಗ್ರೆಸ್ಸಿಗರು ದಡ್ರು, ಮುಸ್ಲಿಮರು ದಡ್ರು ಅಂತ ಹೇಳಲಿಕ್ಕೆ ಮತ್ತೇನಾದ್ರೂ ಬೇಕೇನು? ಅವರಿಗೆ ಭವಿಷ್ಯ ಏನು ಅನ್ನೋದು ಗೊತ್ತಿಲ್ಲ. ಈ ಕ್ಷಣಕ್ಕೆ ಏನ್ ಬೇಕೋ ಅದನ್ನ ಹೇಳೋದಷ್ಟೇ. ಆದ್ರೆ ಇವತ್ತು ಭಾರತ ಪ್ರೂವ್ ಮಾಡಿದೆ. ಅವತ್ತು ನಾನು ಏನೇನ್ ಮಾತನ್ನು ಹೇಳಿದ್ನೋ ಇವತ್ತು ಅದನ್ನ ಪ್ರೂವ್ ಮಾಡಿದೆ. ಮತ್ತೆ ನನಗೆ ಇನ್ನೂ ಸಂತೋಷದ ಸಂಗತಿ ಏನು ಗೊತ್ತಾ? ಈ ಹ್ಯಾರೋಪ್ ಡ್ರೋನ್ಗಳ ಜೊತೆಗೆ ಇವತ್ತಂತೂ ಹ್ಯಾರೋಪ್ ಡ್ರೋನ್ಗಳು ಹ್ಯಾವಕ್ ಅನ್ನು ಕ್ರಿಯೇಟ್ ಮಾಡಿಬಿಟ್ಟಿವೆ ಪಾಕಿಸ್ತಾನದಲ್ಲಿ. ಇವತ್ತು ಎಲ್ಲೆಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ನೀವು ಆಶ್ಚರ್ಯ ಪಡ್ತೀರಾ. ಕರಾಚಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಇವತ್ತು ಇಸ್ಲಾಮಾಬಾದ್ ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಇವತ್ತು ಲಾಹೋರ್ ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ರಾವಲ್ಪಿಂಡಿಯ ಕ್ರಿಕೆಟ್ ಸ್ಟೇಡಿಯಂ ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಇವತ್ತು ಪಾಕಿಸ್ತಾನ ಪತರುಗುಟ್ಟು ಹೋಗಿದೆ, ಏನ್ ಮಾಡಬೇಕು ಅಂತ ಗೊತ್ತಾಗದೇ ಇರುವಂತ ಸ್ಥಿತಿಯಲ್ಲಿ ಅದು ಒದ್ದಾಡ್ತಾ ಇದೆ. ಆದ್ರೆ ಹ್ಯಾರಪ್ ಡ್ರೋನ್, ಯಾವ ಡ್ರೋನ್ ಅನ್ನ ಕುರಿತಂತೆ ಟ್ರೋಲ್ ಮಾಡುವಂತ ಪುಣ್ಯಾತ್ಮರು ಸಿಕ್ಕಾಪಟ್ಟೆ ಆಡ್ಕೊಂಡಿದ್ರು. ಇವತ್ತು ನನಗೆ ಬಹಳ ಹೆಮ್ಮೆ ಇದೆ, ಇಸ್ರೇಲ್ ನಿಂದ ಬಂದಿರುವಂತಹ ಹ್ಯಾರೋಪ್ ಡ್ರೋನ್, ಅದರದ ಕೆಪಾಸಿಟಿ ಏನ್ ಗೊತ್ತಾ? ಅದು 6 ಅವರ್ಸ್ ಅದು ಟ್ರಾವೆಲ್ ಮಾಡಬಲ್ಲದು, ಹುಡುಕಿಕೊಂಡು ಹೊಡೆಯಬಲ್ಲದು. 200 ಕಿಲೋಮೀಟರ್ಸ್ ವರೆಗೂ ಟ್ರಾವೆಲ್ ಮಾಡಬಲ್ಲಂತ ಕೆಪಾಸಿಟಿ ಎದುರುದು. 417 ಕಿಲೋಮೀಟರ್ ಪರ್ ಅವರ್ ಹೋಗುವಂತ ಹ್ಯಾರೋಪ್ ಡ್ರೋನ್ಗಳು 4600 ಮೀಟರ್ ಎತ್ತರದಲ್ಲಿ ಹಾರಾಟ ನಡೆಸುತ್ತೆ. ಅದು ಯಾರಿಗೂ ಗೊತ್ತಾಗದಂತೆ ಹೋಗಿ ಅಟ್ಯಾಕ್ ಮಾಡುವಂತ ಸಾಮರ್ಥ್ಯವನ್ನ ಹೊಂದಿದೆ ಅಂತ. ಇದರ ಜೊತೆ ಜೊತೆಗೆ ಈ ಆಪರೇಷನ್ ಸಿಂಧೂರ್ನಲ್ಲಿ ನಂಗೆ ಬಹಳ ಸಂತೋಷವಾಗುವಂತ, ಆಶ್ಚರ್ಯವಾಗುವಂತ ಸಂಗತಿ ಅಂತಂದ್ರೆ, ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಬೆಂಗಳೂರಿನಲ್ಲೇ ನಿರ್ಮಾಣಗೊಂಡಿರುವಂತ ಸ್ಕೈ ಸ್ಟ್ರೈಕರ್ ಅನ್ನುವಂತ ಸೂಸೈಡ್ ಡ್ರೋನ್ಗಳನ್ನ ನಾವು ಯೂಸ್ ಮಾಡಿದೀವಿ. ಈ ಸೂಸೈಡ್ ಡ್ರೋನ್ಗಳ ಕುರಿತಂತೆ ಆ ಸ್ಕೈ ಸ್ಟ್ರೈಕರ್, ನಾನು ಅವರು ವೆಬ್ಸೈಟ್ ಎಲ್ಲ ಚೆಕ್ ಮಾಡಿದೆ, ಅವ್ರು ಎಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಗೊತ್ತಾ, ನಮ್ ಸ್ಕೈ ಸ್ಟ್ರೈಕರ್ ಅಂತಂದ್ರೆ ಅದು ಹಾರಾಡುವಾಗ ಅದು ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ತರನೇ ಹ್ಯಾರೋಪ್ ಹಾರದಂಗೆ ಹಾರುತ್ತೆ, ಆದ್ರೆ ಅಟ್ಯಾಕ್ ಮಾಡಿದ್ರೆ ಮಿಸೈಲ್ ಅಟ್ಯಾಕ್ ಮಾಡದಂತೆ ಮಾಡುತ್ತೆ ಅಂತ ಅವ್ರು ಹೇಳ್ತಾರೆ. ಬಟ್ ಇದರ ರೇಂಜು ಹ್ಯಾರೋಪ್ ನಷ್ಟಿಲ್ಲ, ಆದ್ರೆ 100 ಕಿಲೋಮೀಟರ್ ನಷ್ಟಿದೆ. ಹೆಚ್ಚು ಕಡಿಮೆ 1 ಗಂಟೆಗಳ ಕಾಲ ಇದು ಆಕಾಶದಲ್ಲಿ ಹಾರಬಲ್ಲದು. ಅಷ್ಟು ಚಿಕ್ಕ ದೂರವನ್ನ ತುಂಬಾ ಪ್ರಿಸೈಸ್ಡ್ ಆಗಿ ಅಟ್ಯಾಕ್ ಮಾಡುವಂತ ಸಾಮರ್ಥ್ಯ ನಮ್ಮ ಕರ್ನಾಟಕದಲ್ಲಿ ತಯಾರಾಗಿರುವಂತ ಈ ಡ್ರೋನ್ಗಳಿಗಿದೆ. ಅದನ್ನ 2021ರಲ್ಲಿ ಈ ದೇಶದ ಸರ್ಕಾರ ಅದನ್ನು ತೆಗೆದುಕೊಂಡು ಇಂಡಕ್ಟ್ ಮಾಡಿತ್ತು. ಅದನ್ನು ಟೆಸ್ಟ್ ಮಾಡುವಂತ ಅವಕಾಶ ನಮ್ಗೆ ಯಾವಾಗ್ಲೂ ಸಿಕ್ಕಿರ್ಲಿಲ್ಲ. ಪಾಕಿಸ್ತಾನದವರು ಆ ತರದೊಂದು ಅವಕಾಶ ಮಾಡಿಕೊಟ್ರು, ನಾವು ಅದನ್ನು ಟೆಸ್ಟ್ ಮಾಡಿದ್ವಿ. ನಮ್ಮ ಬೆಂಗಳೂರಿನಲ್ಲಿ ತಯಾರಾಗಿರುವಂತ ಡ್ರೋನ್ಗಳು ಈಗ ಟೆಸ್ಟೆಡ್, ಓಕೆ, ಜಗತ್ತಿನ ಮಾರ್ಕೆಟ್ಗೆ ಈಗ ಹೋಗಬಹುದಾಗಿರುವಂತ ಅದು ವ್ಯವಸ್ಥೆಯನ್ನ ಅದು ಪಡ್ಕೊಂಡಿದೆ. ಪಾಕಿಸ್ತಾನ ಅದಕ್ಕೊಂದು ಬೇಸ್ ಮಾಡಿಕೊಡ್ತು. ನಾವಿದಕ್ಕೆ ಬಳಸಿರುವಂತ ಕ್ರೂಸ್ ಮಿಸೈಲ್ಗಳನ್ನ ಸ್ಕ್ಯಾಲ್ಪ್ ಅಂತ ಕರೀತಾರೆ ಅಂತ ಹೇಳ್ತಾರೆ. ರಫೇಲ್ಗಳು ಅದು ಫ್ರಾನ್ಸ್ ನಲ್ಲೇ ತಯಾರಾಗಿರುವಂತ ಸ್ಕ್ಯಾಲ್ಪ್ ಮಿಸೈಲ್ಗಳನ್ನ ಆ ರಫೇಲ್ಗಳಲ್ಲಿ ಏನಿತ್ತು ಅದನ್ನು ಸರಿಯಾಗಿ ಬಳಕೆ ಮಾಡಿ ನೋಡಿದ್ದೀವಿ. ಅದು 500 ಕಿಲೋಮೀಟರ್ ರೇಂಜ್ನವರೆಗೂ ಒಂದು ವಿಮಾನ ಹೋದಂತೆ ಹೋಗಿ ಅಟ್ಯಾಕ್ ಮಾಡುತ್ತೆ. ಹಾಗೆ ನನ್ನ ದೇಶದ ಏರ್ ಸ್ಪೇಸ್ ನಲ್ಲಿದ್ದಂತ ಈ ನಮ್ಮ ವಿಮಾನಗಳು, ರಫೇಲ್ ವಿಮಾನಗಳು ಏನ್ ಅಟ್ಯಾಕ್ ಮಾಡಿದ್ವೋ ಅದು ಸರಿಯಾಗಿ ಹೇಳಿರುವಂತ ಜಾಗದಲ್ಲಿ ಬಾಂಬ್ ಬಿದ್ದಿದೆ. ಮಿತ್ರ, ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಕೆಲವೊಂದು ಮಸೀದಿ ಗುಮ್ಮಟಗಳೇನಿವೆ ಕರೆಕ್ಟ್ ಆಗಿ ಆ ಗುಮ್ಮಟವನ್ನ ದಾಟ್ಕೊಂಡು ಹೋಗಿ ಇಡೀ ಆ ಮಸೀದಿಯನ್ನ ಧ್ವಂಸಗೊಳಿಸಿರುವಂತ ಆ ದೃಶ್ಯಗಳನ್ನು ನೋಡಿದ್ರೆ ಎಂಥ ಅದ್ಭುತವಾಗಿರುವಂತ ಅಟ್ಯಾಕ್ ಅಂತ ನಮಗೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ನಾವು ಈ ಹಿಂದೆ ಇಸ್ರೇಲ್ ನಲ್ಲಿ ಮಾಡಿರುವಂತ ಬಾಂಬ್ಗಳನ್ನ ಬಳಸಿದ್ವಿ. ಆ ಬಾಂಬ್ಗಳು ಮೇಲಿನ ಭಾಗವನ್ನ ಕೊರೆದು, ಕಾಂಕ್ರೀಟ್ ಅನ್ನ ಕೊರೆದು ಒಳಗೋಗಿ ಸಿಡಿಯುವಂತ ಬಾಂಬ್ಗಳಾಗಿದ್ವು. ಈ ಬಾರಿ ನೇರ ಅಟ್ಯಾಕ್ ಮಾಡುವಂತ ಈ ಬಾಂಬ್ಗಳನ್ನ ನಾವು ಹಾಕಿದ್ದೀವಿ. ಅದು ಸ್ಕ್ಯಾಲ್ಪ್ ಮಿಸೈಲ್ಗಳನ್ನ ಇಲ್ಲಿ ನಾವು ಹಾಕಿದ್ದೀವಿ. ಇನ್ನು ಎರಡನೇದು, ಇನ್ನು ಅದಕ್ಕಿಂತ ಪ್ರಮುಖವಾದ ಸಂಗತಿ, 9 ಟಾರ್ಗೆಟ್ಗಳನ್ನ ಗುರುತಿಸಿದ್ವಿ. ಪರ್ಫೆಕ್ಟ್ ಅಟ್ಯಾಕ್ ಆಯ್ತು. ಮತ್ತು ನಾನು ಆಗ್ಲೇ ಹೇಳಿದಂತೆ ನಮ್ಮ ಎಲ್ಲ ಇಕ್ವಿಪ್ಮೆಂಟ್ಗಳು ಟೆಸ್ಟ್ ಆದವು. ನಂಗೆ ಬಹಳ ಬೇಜಾರಿತ್ತು, ನಾವಿನ್ನು S-400 ರಷ್ಯಾದಿಂದ ಕಾಸ್ಟ್ಲಿ ಅಷ್ಟು ದುಡ್ಡು ಕೊಟ್ಟು ತರಿಸ್ಕೊಂಡಿದೀವಿ, ಅದನ್ನಿನ್ನೂ ಟೆಸ್ಟ್ ಮಾಡ್ಲಿಲ್ಲ ಅಂತ. ಬಟ್ thank god, ನಿನ್ನೆ ರಾತ್ರಿ ಪಾಕಿಸ್ತಾನ ತಂಟೆ ಮಾಡ್ಲಿಕ್ಕೆ ಬಂದಾಗ S-400 Pakistan ಹಾರಿಸಿದ ಎಲ್ಲ ಮಿಸೈಲ್ಗಳನ್ನ ಬಡದಾಕಿ S-400 ಕೂಡ ಟೆಸ್ಟ್ ಮಾಡಿ ಆಯ್ತು. ಈಗ ನಾವು ಆಲ್ ಟೈಮ್ ಯುದ್ಧಕ್ಕೆ ಸಿದ್ಧವಾಗಿದ್ದೀವಿ ಅನ್ನೋದನ್ನ ನಾವು ಪರ್ಫೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು. ಇನ್ನು ಇದನ್ನ ಹೇಳಬೇಕು ಅಂತಂದ್ರೆ, ನಾವು ಆ 9 ಟಾರ್ಗೆಟ್ ಏನ್ ಮಾಡಿದ್ವೋ, ಅಟ್ಯಾಕ್ ಮಾಡಿದ್ವೋ, ಅದರಲ್ಲಿ ಯಾರ ಸತ್ರು ಅನ್ನೋ ಕ್ಯೂರಿಯಾಸಿಟಿ ಇದೆ. ಇನ್ನೂ ಅನೇಕ ವರದಿಗಳು ಬರಬೇಕು. ಈಗ ಬಂದಿರುವಂತ ಒಂದು ವರದಿಯ ಪ್ರಕಾರ ರೌಫ್ ಅಸ್ಗರ್ ಅಂತ ಮೌಲಾನಾ ಮಸೂದ್ ಅಜರ್ನ ತಮ್ಮ, ಅವನು ತೀರ್ಕೊಂಡಿದ್ದಾನೆ. ಮೌಲಾನಾ ಮಸೂದ್ ಅಜರ್ ನಿಮ್ ನೆನಪಿರ್ಬೇಕು. ಇದೇ ಮೌಲಾನಾ ಮಸೂದ್ ಅಜರ್ನ IC 814 ವಿಮಾನ ಹೈಜಾಕ್ ಆದಾಗ ಅವನನ್ನ ಬಿಡುಗಡೆ ಮಾಡಲಾಗಿತ್ತು. ಅವನನ್ನು ಕರ್ಕೊಂಡೋಗಿ ಬಿಟ್ಟು ಬರಬೇಕಾಗಿರುವಂತ ಅತ್ಯಂತ ಕೆಟ್ಟ ಸ್ಥಿತಿಗೆ ಭಾರತ ಇತ್ತು. ಆ IC 814 ಅನ್ನುವಂತ ವಿಮಾನವನ್ನ ಅಪಹರಣ ಮಾಡುವಂತ ಒಟ್ಟಾರೆ ಪ್ಲಾನ್ ಮಾಡಿ ಅಪಹರಣ ಮಾಡಿದವನು ಇದೇ ರೌಫ್ ಅಸ್ಗರ್. ಇವತ್ತು ನಂಗೆ ಬಹಳ ಹೆಮ್ಮೆ ಇದೆ, IC 814 ನ ಏನ್ ಅಪಹರಣ ಮಾಡಿದ್ನೋ ಅಂಥವನ ವಿರುದ್ಧ ನಾವು ಪ್ರತೀಕಾರ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಅಷ್ಟೇ ಅಲ್ಲ, ಇವತ್ತು ಇಸ್ರೇಲ್ನವರು ಕೂಡ ಬಹಳ ಖುಷಿ ಪಡ್ತಿದ್ದಾರೆ, ಅಮೆರಿಕನ್ಸು ಖುಷಿ ಪಡ್ತಿದ್ದಾರೆ. ಯಾಕೆಂತಂದ್ರೆ ಅಮೆರಿಕಾದ ಒಬ್ಬ ಪತ್ರಕರ್ತ ಇದ್ದ ಡ್ಯಾನಿಯಲ್ ಪರ್ಲ್ ಅಂತ, ಅಮೆರಿಕನ್ ಜ್ಯೂಯಿಶ್ ಅವನು. ಆ ಅಮೆರಿಕನ್ ಜ್ಯೂಯಿಶ್ ಅಲ್ಲಿಗೆ ಹೋಗಿದ್ದಾಗ ಅವನನ್ನು ಅಪಹರಣ ಮಾಡಿ ಅವನನ್ನು ಕೊಂದು ಹಾಕೋದಕ್ಕೆ ಲೀಡ್ ಮಾಡಿದವನು ಇದೇ ರೌಫ್ ಅಸ್ಗರ್. ಇವತ್ತ ರೌಫ್ ಅಸ್ಗರ್ ಸತ್ತ ನಂತರ ಅನೇಕರು ಸಂಭ್ರಮ ಪಟ್ಟಿದ್ದಾರೆ, ಆನಂದ ಅಂತ ಅನ್ಸಿದೆ. ಕೆಲವರಿಗೆ ನಾವು ಅಟ್ಯಾಕ್ ಮಾಡಬಾರ್ದಾಗಿತ್ತು ಅಂತ ಹೇಳೋರ್ ಕಪಾಳಕ್ಕೆ ಹೊಡೆಯುವಂತೆ ಇವತ್ತು ಇಡೀ ಜಗತ್ತು ಸಂಭ್ರಮಿಸ್ತಾ ಇದೆ. ಟೆರರಿಸ್ಟ್ಗಳಿಗೆ ಯೋಗ್ಯವಾದ ಜಾಗ ಭೂಮಂಡಲ ಅಲ್ಲ ಅಂತ ತೋರಿಸ್ಲಿಕ್ಕೆ ಭಾರತ ಲೀಡ್ ಆಗ್ತಿದೆ ಅಂತ. ಎಲ್ಲಕ್ಕಿಂತ ಚಂದದ ಸಂಗತಿ ನನಗೇನು ಅನಿಸ್ತು ಅಂತಂದ್ರೆ, ನಿನ್ನೆ ಈ ಎಲ್ಲ ಪ್ರಕರಣ ಮುಗಿದ ನಂತರ ಬ್ರೀಫ್ ಮಾಡ್ಲಿಕ್ಕೆ ಭಾರತ ಆರ್ಮಿಯ ಪರ್ಸನ್ಸ್ ಅನ್ನ ಕರ್ಕೊಂಡು ಬಂತಲ್ಲ, ಯಾರಿದ್ರು ಗೊತ್ತಾ? ಒಬ್ರು ಇದ್ದವರು ಈ ದೇಶದ ಫಾರಿನ್ ಸೆಕ್ರೆಟರಿ ಆಗಿರುವಂತ ವಿಕ್ರಮ್ ಮಿಸ್ರಿ ಅವರಿದ್ರು. ಅದಾದ ನಂತರ ಕರ್ನಲ್ ಸೋಫಿಯಾ ಕುರೇಶಿ ಇದ್ರು. ಮೂರನೇವರು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅಂತ. ವ್ಯೋಮಿಕಾ ಸಿಂಗ್, ನಾನು ಜಾತಿಯನ್ನು ಮಾತಾಡಬಾರದು, ಬಟ್ ಸುಮ್ಮನೆ ಹೇಳ್ಬೇಕು, ಎಲ್ಲದರಲ್ಲೂ ಜಾತಿಯನ್ನ ಕೆದಕೋರಿಗೆ ಗೊತ್ತಿರಬೇಕು. ವ್ಯೋಮಿಕಾ ಸಿಂಗ್ ಸಿಖ್ಖರು. ಖಾಲಿಸ್ತಾನಿ ಬೇಡಿಕೆಯನ್ನ ಪಾಕಿಸ್ತಾನರು ಸಪೋರ್ಟ್ ಮಾಡ್ತಿದ್ದಾರೆ, ಅದಕ್ಕೆ ಸಿಖ್ಖರ ಪರವಾಗಿ ಒಂದು ಹೆಣ್ಣು ಮಗಳು. ಮತ್ತು ಕರ್ನಲ್ ಸೋಫಿಯಾ ಕುರೇಶಿ, ಆಕೆ ಒಬ್ಬ ಮುಸ್ಲಿಂ ಹೆಣ್ಮಗಳು, ಪ್ರಖರ ರಾಷ್ಟ್ರಭಕ್ತರಾಗಿರುವಂತ ಒಬ್ಬ ಮುಸ್ಲಿಂ ಹೆಣ್ಮಗಳು, ಆಕೆ ಅದನ್ನ ಬ್ರೀಫ್ ಮಾಡಿದ್ರು. ಮತ್ತು ನನಗೆ ಗೊತ್ತಿರೋ ಪ್ರಕಾರ ವಿಕ್ರಮ್ ಮಿಸ್ರಿ ಪ್ರಾಬಬ್ಲಿ ಅವರು ಕಾಶ್ಮೀರದವರು, ಪಂಡಿತರು ಇರಬಹುದು ಅಂತ ಅನ್ಸುತ್ತೆ. ಹೀಗಾಗಿ ಒಂದು ಸಂದೇಶವನ್ನ ಕೊಟ್ಟಿದೆಯಲ್ಲ, ಅತ್ಯದ್ಭುತ. ಪಾಕಿಸ್ತಾನದವರು ಭಾರತದೊಳಗೆ ಬಂದು ಗಂಡಸರನ್ನ ಕೊಂದು ಹೆಂಗಸರ ಆ ಸಿಂಧೂರವನ್ನ ಅಳಿಸಿ ನೀವು ಮೋದಿಗೆ ಹೋಗಿ ಹೇಳಿ ಅಂತಂದ್ರೆ, ಮೋದಿ ಹೆಣ್ಣು ಮಕ್ಕಳ ಕೈಲೇ ಪಾಕಿಸ್ತಾನದಲ್ಲಿ ಆಗಿರುವಂತ ಈ ಭಯಾನಕ ಕೃತ್ಯವನ್ನ ಎಕ್ಸ್ಪ್ಲೈನ್ ಮಾಡಿಸುವಂತ ಒಂದು ವಾತಾವರಣ ನಿರ್ಮಾಣ ಮಾಡಿದ್ರಲ್ಲ, ಅದ್ಭುತವಾಗಿರುವಂತ ಪ್ರಕ್ರಿಯೆ ಅಂತ ಅನ್ಸುತ್ತೆ. ನಾನು ಈ ತರದ ಆಲೋಚನೆಗೂ ಕೂಡ ನಾನು ಮೋದಿಗೆ ಹ್ಯಾಟ್ಸ್ ಆಫ್ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮಿತ್ರೆ, ಇವತ್ತು ಪಾಕಿಸ್ತಾನದ ಕತೆ ಏನಾಗಿದೆ ಅಂತಂದ್ರೆ, ನಾನು ಆಗ್ಲೇ ಹೇಳಿದಂತೆ ಕರಾಚಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಲಾಹೋರ್ನಲ್ಲಾಗಿದೆ, ಇಸ್ಲಾಮಾಬಾದ್ನಲ್ಲಾಗಿದೆ, ರಾವಲ್ಪಿಂಡಿಯಲ್ಲಿ ಕ್ರಿಕೆಟ್ ಸ್ಟೇಡಿಯಂ ಸಿಡಿದು ಹೋಗಿದೆ, ಅದು ಚೂರ್ ಚೂರ್ ಆಗೋಗಿದೆ. ಹೇಗೆ ಅಂತಂದ್ರೆ, ರಾವಲ್ಪಿಂಡಿಯಿಂದ ನಾನು ಈಗೊಂದು ವಿಡಿಯೋ ನೋಡ್ತಾ ಇದ್ದೆ. ಪಾಕಿಸ್ತಾನದವನು, ನಾನು ರಾವಲ್ಪಿಂಡಿ ಸ್ಟೇಡಿಯಂಗೆ ಹೋಗ್ಬೇಕು ಅಂತಂದ್ರೆ ನಂಗೆ ಬಿಡ್ತಾ ಇಲ್ಲ, ಇದು ಆಕಾಶದಿಂದ ಮಿಂಚೊಂದು ಬಂದು ರಾವಲ್ಪಿಂಡಿಯಲ್ಲಿ ಆ ಸ್ಟೇಡಿಯಂನಲ್ಲಿ ಬಿದ್ದಿದೆ ಅಂತ ಇದ್ದಾರೆ. ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ಮಜಾ ಏನು ಅಂತಂದ್ರೆ ಮಿತ್ರರೇ, ಸುಳ್ಳು ಹೇಳೋದ್ರಲ್ಲಿ ಪಾಕಿಸ್ತಾನ ಸಿಕ್ಕಾಪಟ್ಟೆ ನಿಸ್ಸೀಮ. ನಾನಿದನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ ಇನ್ನು ಉದ್ದಕ್ಕೂ ಕೂಡ. ಆದ್ರೆ ಇಂಡಿಯನ್ ಡ್ರೋನ್ಸ್ ಇವತ್ತು 12 ಪಾಕಿಸ್ತಾನದ ಮೇಜರ್ ಸಿಟೀಸ್ ಗಳನ್ನ ಅಟ್ಯಾಕ್ ಮಾಡಿದೆ. ನಾನು ಹೇಳ್ತಾ ಇಲ್ಲ, ಪಾಕಿಸ್ತಾನದವರೇ ಇದನ್ನ ಹೇಳ್ಕೊಳ್ತಾ ಇರುವಂತದ್ದು. ಅವ್ರು ಯಾವ ಕಾರಣಕ್ಕೆ ಇದನ್ನೆಲ್ಲ ಹೇಳ್ಕೊಳ್ತಿದ್ದಾರೋ ದೇವರೇ ಬಲ್ಲ. ಆದ್ರೆ ನನಗಂತೂ ಖುಷಿ ಈ ವಿಡಿಯೋಗಳನ್ನ ಇಟ್ಕೊಂಡು ಇನ್ನು ಮುಂದೆ ಕಾಂಗ್ರೆಸ್ನವರು, ಆಮ್ ಆದ್ಮಿ ಪಾರ್ಟಿಯವರು ಪ್ರೂಫ್ ಕೊಡಿ ಅಂತ ಕೇಳಿದ್ರೆ ಕಪಾಳಕ್ಕೆ ಹೊಡೆದು ಈ ಪ್ರೂಫ್ ಅನ್ನು ಮುಂದಿಟ್ಟು ಇದು ಪಾಕಿಸ್ತಾನದವ್ರು ಹೇಳಿದ್ದು ಅಂತ ನಾವು ಹೇಳ್ಬಹುದು. ಆ ತರ ಈಗ ಪ್ರೂಫ್ ಪರ್ಫೆಕ್ಟ್ ಆಗಿ ಪಾಕಿಸ್ತಾನದವರೇ ಕೊಟ್ಟಿದ್ದಾರೆ ಅನ್ನೋದು ಬಹಳ ವಿಶೇಷವಾದ ಸಂಗತಿ. ಇನ್ನು 9 ಆ ಪ್ಲೇಸಸ್ ಅಟ್ಯಾಕ್ ಆಗಿತ್ತಲ್ಲ, ಈ ಅಟ್ಯಾಕ್ ಆಗಿರುವಂತ ಪ್ಲೇಸಸ್ ಯಾಕೆ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ನಾವು ಬಾಲಾಕೋಟ್ನಲ್ಲಿ ಏರ್ ಸ್ಟ್ರೈಕ್ ಆಗಿದ್ದಾಗ ಅಲ್ಲಿ 200ರಿಂದ 300 ಜನ ಟ್ರೈನಿಂಗ್ ತೆಗೆದುಕೊಳ್ತಾ ಇದ್ರು, ಅಂತವ್ರ ಮೇಲೆ ಅಟ್ಯಾಕ್ ಮಾಡಿತ್ತು ಅಂತ ಹೇಳಿತ್ತು, ಪಾಕಿಸ್ತಾನ ಡಿನೈ ಮಾಡಿತ್ತು. ಈ ಬಾರಿ ಹಾಗಾಗ್ಲಿಲ್ಲ. ಅಟ್ಯಾಕ್ ಮಾಡಿರುವಂತ ವಿಡಿಯೋ ಇಟ್ಕೊಂಡು ಒಂದೊಂದು ಅಟ್ಯಾಕ್ ಅನ್ನು ಕೂಡ ಹಂತ ಹಂತವಾಗಿ ನಮ್ಮ ಆರ್ಮಿ ರಿಲೀಸ್ ಮಾಡ್ತಾ ಇದೆ. ಹೀಗಾಗಿ ಪಾಕಿಸ್ತಾನ ಡಿನೈ ಮಾಡುವಂತ ಸ್ಥಿತಿಯಲ್ಲಿಲ್ಲ. ಇಡೀ ಜಗತ್ತು ಏಕಕಾಲಕ್ಕೆ ಈ ಉದ್ಧ್ವಸ್ತಗೊಂಡಿರೋದನ್ನ, ಪಾಕಿಸ್ತಾನ ಪತನಗುಟ್ಟಿರೋದನ್ನ ನೋಡ್ತಾ ಇದೆ. ಮಿತ್ರ, ಭಾವಲ್ಪುರ ಪಾಕಿಸ್ತಾನದ ಅತ್ಯಂತ ಒಳಕ್ಕಿರುವಂತದ್ದು, ಹೆಚ್ಚು ಕಡಿಮೆ 65-70 ಮೈಲು ದೂರ, 100 ಕಿಲೋಮೀಟರ್ ಆಸ್ಪಾಸ್ ಇರುವಂತ ಆ ಜಾಗಕ್ಕೆ ಹೋಗಿ ಭಾರತ ಅಟ್ಯಾಕ್ ಮಾಡಿದೆ. ಅಲ್ಲಿರುವಂತ ಮರ್ಕಜ್ ಸುಭಾನ್ ಅಲ್ಲಾ ಅಂತ ಒಂದು ಮಸೀದಿ ಇದೆ. ಆ ಮಸೀದಿ ಯಾರಿಗೆ ಅಂತಂದ್ರೆ ಜೈಷೆ ಮೊಹಮ್ಮದ್ನ ಹೆಡ್ ಕ್ವಾರ್ಟರ್ಸ್. ಹೆಡ್ ಕ್ವಾರ್ಟರ್ಸ್ ಒಂದು ಮಸೀದಿ. ಒಂದು ನೀವು ಟೆರರಿಸಂಗೆ ಜಾತಿ ಇಲ್ಲ, ಟೆರರಿಸಂಗೆ ಧರ್ಮ ಇಲ್ಲ ಅಂತ ಹೇಳ್ತಿರಲ್ಲ, ಮಸೀದಿಯೇ ಜೈಷೆ ಮೊಹಮ್ಮದ್ನ ಹೆಡ್ ಕ್ವಾರ್ಟರ್ಸ್. ಇಲ್ಲೇ ಮೌಲಾನಾ ಮಸೂದ್ ಅಜರ್ ಇರ್ತಾ ಇದ್ದಿದ್ದು, ಅವ್ನ್ ಟ್ರೈನಿಂಗ್ ತಗೊಂಡಿದ್ದು ಇಲ್ಲೇ. ಇಲ್ಲೇ ಪುಲ್ವಾಮಾ ದಾಳಿ ಆದಾಗ ಆ ಪುಲ್ವಾಮಾ ದಾಳಿಗೆ ಬೇಕಾಗಿರುವಂತ ಎಲ್ಲ ಪ್ಲಾನ್ ಅನ್ನ ಮಾಡಿದ್ದು ಇದೇ ಮರ್ಕಜ್ನಲ್ಲಿ, ಇದೇ ಮಸೀದಿಯಲ್ಲಿ. ಆ ಮಸೀದಿ ಇವತ್ತು ಉಡಿಸ್, ಏನೂ ಇಲ್ಲ. ಆ ಮಸೀದಿ ಚೂರ್ ಚೂರಾಗಿ ಬಿದ್ದಿರೋದನ್ನ ಅಲ್ಲಿ ನೋಡ್ತಾರೆ. ಮುರೀದ್ಕೆಯಲ್ಲಿ ಮರ್ಕಜ್ ತೈಬಾ ಅಂತಿತ್ತು. ಮರ್ಕಜ್ ಅಂತಂದ್ರೆ ಅದು ಆ ಮಸೀದಿಯ ಆ ಸ್ಟ್ರಕ್ಚರ್ ಮರ್ಕಜ್ ಅದು. ಅಲ್ಲಿ ಮರ್ಕಜ್ ತೈಬಾ ಇತ್ತು. ಅಲ್ಲಿ ಲಷ್ಕರ್ ಎ ತೈಬಾದ ಅದು ಹೆಡ್ ಕ್ವಾರ್ಟರ್ಸ್ ತರ ಇತ್ತು. ಅವರು ಟ್ರೈನಿಂಗ್ ತಗೊಳ್ತಾ ಇದ್ರು. ಮತ್ತು ಇದೇ ಮುರೀದ್ಕೆಯಲ್ಲಿ ಕಸಬ್ ಟ್ರೈನ್ ಆಗಿದ್ದ. ಇದೇ ಮುರೀದ್ಕೆಯ ಇದನ್ನ ನಡೆಸಲಿಕ್ಕೋಸ್ಕರ ಒಸಾಮಾ ಬಿನ್ ಲಾಡೆನ್ ಫಂಡ್ ಮಾಡ್ತಾ ಇದ್ದ. ಡೇವಿಡ್ ಹೆಡ್ಲಿ ಮತ್ತು ಇತ್ತೀಚೆಗೆ ಕರ್ಕೊಂಡು ಬಂದ್ರಲ್ಲ ರಾಣಾನ, ಆ ರಾಣಾ ಯಾರಿದ್ದಾರೆ, ಯಾರು ಈ ದೇಶದಲ್ಲಿ ಅನೇಕ 26/11 ಸೇರಿದಂತೆ ಅನೇಕ ಪ್ರಕರಣಗಳಿಗೆ ಬೇಕಾಗಿದ್ರು, ಅವರೆಲ್ಲರೂ ಕೂಡ ಇದೇ ಮರ್ಕಜ್ಗೆ ಪಾಕಿಸ್ತಾನಕ್ಕೆ ಹೋಗಿ ಬಂದಾಗ ಹೋಗ್ ಬರ್ತಾ ಇದ್ರು. ಜಮಾತುದ್ ದಾವಾ ಅದನ್ನ ಅನೇಕ ವರ್ಷಗಳ ಕಾಲ ನಡೆಸ್ತಾ ಇತ್ತು. ಸೊ ಇವೆಲ್ಲವೂ ಸೇರ್ಕೊಂಡಿದ್ದಂತ ಆ ಮರ್ಕಜ್ನ ಮೇಲೆ ಬಾಂಬ್ ಹಾಕ್ಲಾಯ್ತು. ಆನಂತರ ಸರ್ಜಲ್ ಅಥವಾ ತೆಹರಾನ್ ಕಲಾನ್ನಲ್ಲಿ ಜೈಷೆ ನ ಒಟ್ಟಾರೆ ಟೀಮ್ ಇತ್ತು, ಅವರ ಲಾಂಚ್ ಬೇಸ್ ಅಲ್ಲಿತ್ತು. ಅಲ್ಲಿಂದ ಭಾರತದ ವಿರುದ್ಧ ಡ್ರೋನ್ಗಳನ್ನ ಲಾಂಚ್ ಮಾಡ್ತಾ ಇದ್ರು, ಆ ಕೆಲಸಕ್ಕೆ ಉಪಯೋಗಿಸ್ಕೊಳ್ತಾ ಇದ್ರು. ನಾರ್ಕೋ ಟೆರರಿಸ್ಟ್ ಏನ್ ನಡೀತಾ ಇತ್ತು, ಅದಕ್ಕೆ ಬೇಕಾಗಿಯೂ ಕೂಡ ಅದನ್ನು ಬಳಸಲಾಗಿತ್ತು, ಅದನ್ನೂ ಕೂಡ ಧ್ವಂಸ ಮಾಡಲಾಗಿದೆ. ಮೆಹಮೂನಾ ಜೋಯಾ ಅಂತ ಸಿಯಾಲ್ಕೋಟ್ ನಲ್ಲಿತ್ತು. ಸಿಯಾಲ್ಕೋಟ್ ನಮ್ಗೆ ಅತ್ಯಂತ ಹತ್ತಿರ ಇರುವಂತ ಜಾಗ, ಅದು ಪಾಕಿಸ್ತಾನದ ಅತ್ಯಂತ ಪ್ರಮುಖವಾದ ಜಾಗ ಕೂಡ. ಈ ಸಿಯಾಲ್ಕೋಟ್ ನ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿ ಏನಾಗ್ತಿತ್ತು ಅಂದ್ರೆ ಹೊಸ ರಿಕ್ರೂಟ್ ಗಳನ್ನ ಜೋಡಿಸ್ಕೊಳ್ಳಾಗ್ತಿತ್ತು. ಅಲ್ಲಿಂದ ಅವರಿಗೆ ಬೇಕಾದ ಮರ್ಕಜ್ಗೆ ಕಳಿಸಿ ಭಾರತಕ್ಕೆ ಹೋಗ್ಲಿಕ್ಕೆ ಬೇಕಾಗಿರುವಂತ ಲಾಂಚ್ ಪ್ಯಾಡ್ ಗಳನ್ನ ಕ್ರಿಯೇಟ್ ಮಾಡಿಕೊಡ್ಲಾಗಿತ್ತು. ಆ ಮರ್ಕಜ್ ಬಲಿಯಾಗೋಗಿದೆ. ಅದಾದ ನಂತರ ಬರ್ನಾಲಾದಲ್ಲಿ ಮರ್ಕಜ್ ಅಹ್ಲೆ ಹದೀತ್ ಅಂತಿತ್ತು, ಅದು ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರದಲ್ಲಿತ್ತು. ಅದು ಲಷ್ಕರ್ ಎ ತೈಬಾದ ಒಂದು ಬೇಸ್ ಆಗಿತ್ತು, ಅದನ್ನು ಧ್ವಂಸಗೊಳಿಸಲಾಗಿದೆ. ಆಮೇಲೆ ಒಟ್ಟಾರೆ ನೀವು ಕೇಳೋದಾದ್ರೆ ಮರ್ಕಜ್ ಅಬ್ಬಾಸ್ ಕೋಟ್ಲಿಯಲ್ಲಿತ್ತು, ಅದನ್ನ ಧ್ವಂಸಗೊಳಿಸಲಾಗಿದೆ. ಸೂಸೈಡ್ ಅಟ್ಯಾಕ್ಸ್ ಏನ್ ನಡೆಯುತ್ತೋ ಅಲ್ಲಿಂದ ಜನ ಬರ್ತಾ ಇದ್ರು. ಆಮೇಲೆ ಶವಾಯ್ ನಲ್ಲಾ ಕ್ಯಾಂಪ್ ಇತ್ತು ಮುಜಫರಾಬಾದ್ ನಲ್ಲಿ. 2008ರಲ್ಲಿ ಮುಂಬೈ ಅಟ್ಯಾಕ್ ಏನ್ ನಡೆದಿತ್ತೋ ಆ ಅಟ್ಯಾಕ್ಗೆ ಬೇಕಾಗಿರುವಂತ ಪ್ಲಾನ್ ಅನ್ನು ಮಾಡಿ ಎಲ್ಲರನ್ನು ಒಳಗ್ ತಳ್ಳಿದ್ದು ಈ ಮರ್ಕಜು. ಈ ತರದ ಎಲ್ಲ ಮರ್ಕಜ್ಗಳನ್ನ ಹುಡುಕಿ ಹೊಡೆದಿದ್ದಾರೆ. I wonder ಹೇಗೆ ಈ ಇಷ್ಟು ಪರ್ಫೆಕ್ಟ್ ಆಗಿರುವಂತ ಮಾಹಿತಿ ಇದು ಇದೇ ಜಾಗದಲ್ಲಿದೆ, ಅಕ್ಕಪಕ್ಕದಲ್ಲಿ ಎಲ್ಲವನ್ನು ಬಿಟ್ಟು ಇದಕ್ಕೆ ಬಡಿಬೇಕು ಅಂತ ಒಂದು ಪರ್ಫೆಕ್ಟ್ ಆದ ಕೋಆರ್ಡಿನೇಟ್ಸ್ ತಗೊಂಡು ಹೆಂಗ್ ಹೊಡೆದಿದ್ದಾರೆ ಅಂತಂದ್ರೆ, ಬಹಳ ಜನ ಹೇಳ್ತಾರಲ್ಲ ISI ನ ನೆಟ್ವರ್ಕ್ ಭಾರತದಲ್ಲಿ ಚೆನ್ನಾಗಿದೆ, ಇಲ್ಲಿನ ಜನ ಇಲ್ಲಿನ ಮಸೀದಿಗಳನ್ನ ಬೇಕಾದಾಗ ಅವ್ರು ಭಡಕಾಯಿಸಬಲ್ಲರು, ಬೇಕಾದಂತೆ ಮಾಡಬಲ್ಲರು ಅಂತ. ಭಾರತದ ರಕ್ಷಣಾ ಸಾಮರ್ಥ್ಯ, ಇಂಟೆಲಿಜೆನ್ಸ್ ಸಾಮರ್ಥ್ಯ ಹೆಂಗಿದೆ ಅಂತಂದ್ರೆ, ನಿಮ್ಮ ಕೃತ್ಯಗಳು ಎಲ್ಲೆಲ್ಲಿ ನಡೆಯುತ್ತವೆ ಅಂತ ಕೋಆರ್ಡಿನೇಟ್ ಸಮೇತ ನಾವು ಭಾರತಕ್ಕೆ ತಲುಪಿಸ್ತಾರೆ ಅವರು. ಆ ತಲುಪಿಸಿರುವ ಜಾಗಕ್ಕೆ ಸರಿಯಾಗಿ ಬಡಿತೀವಿ ಅಂತಂದ್ರೆ ನಮ್ಮ ಇಂಟೆಲಿಜೆನ್ಸ್ ನೆಟ್ವರ್ಕ್, ನೀವು ಅಜಿತ್ ದೋವಲ್ರ ನೆಟ್ವರ್ಕ್ ಹೇಗಿದೆ ಅನ್ನೋದನ್ನ ಊಹಿಸ್ಕೊಳ್ಬೇಕು. I am very happy for that. ಈ ಇಡೀ ಅಟ್ಯಾಕ್ ನನಗೆ ಬಹಳ ಖುಷಿ ಕೊಟ್ಟಿದ್ ಯಾಕೆ ಅಂತಂದ್ರೆ, ಇಷ್ಟು ಪ್ರಿಸೈಸ್ಡ್ ಅಟ್ಯಾಕ್ ಇದೆಯಲ್ಲ, ಇಡೀ ಜಗತ್ತಿಗೆ ಭಾರತದ ಸಾಮರ್ಥ್ಯ ಏನು ಅಂತ ತೋರಿಸ್ಲಿಕ್ಕೆ ಸಾಧ್ಯವಾಯಿತು. ಆ ಕಾರಣಕ್ಕೂ ಕೂಡ ಈ ದಾಳಿ ನನಗೆ ಅತ್ಯಂತ ಖುಷಿ ಕೊಟ್ಟಿರುವಂತ ದಾಳಿ ಅಂತ. ಇನ್ನು ಪಾಕಿಸ್ತಾನದ ಕಡೆಯಿಂದ ನೋಡಿ, ಈಗ ಪಾಕಿಸ್ತಾನದ ಕಥೆ ಏನು? ಪಾಕಿಸ್ತಾನ ಹೇಳ್ಕೊಂಡು ತಿರುಗಾಡ್ತಿತ್ತಲ್ಲ, ಸ್ಟೇಟ್ ಆಫ್ ಆರ್ಟ್ ಅನ್ನುವಂಥದ್ದು ಪದೇ ಪದೇ ಹೇಳ್ಕೊಳ್ತಿತ್ತು. ನಮ್ದು ರಕ್ಷಣಾ air defence system, state of art air defence system ನಮ್ಮ ಹತ್ರ ಇದೆ, ಚೈನಾ ನಮ್ಗೆ ಕೊಟ್ಟಿದೆ, HQ-9, HQ-16 ಇವೆಲ್ಲವೂ ನಮ್ಮ ಹತ್ರ ಇದೆ. ಪಾಕಿಸ್ತಾನದ ಭಾರತದ ಒಂದು ಮಿಸೈಲ್ ಪಾಕಿಸ್ತಾನವನ್ನ ದಾಟಿ ಬರ್ಲಿಕ್ಕೆ ಆಗೋದಿಲ್ಲ ಅಂತ. ಆದ್ರೆ ಚೀನಾ ನಿರ್ಮಿತವಾಗಿರುವಂತ ಈ air defence system Bharat missile ದಾಳಿ ನಡೆಸುವಾಗ ಕೆಲಸನೇ ಮಾಡಲಿಲ್ಲ. ಹೇಗಿತ್ತು ಅಂತಂದ್ರೆ, ಭಾರತದ ಮಿಸೈಲ್ಗಳು ಹಾದು ಹೋಗ್ತಾ ಇದ್ರೆ, I am sorry, ನಂಗೆ ಹೇಳಿ ಬೇಜಾರಾಗುತ್ತೆ, ಬಟ್ ನಂಗೆ ಇದು ಪರಿಸ್ಥಿತಿ ಹಾಗೆ. ನಮ್ಮ ಭಾರತದ ಮಿಸೈಲ್ಗಳು ಹೋಗ್ತಾ ಇದ್ರೆ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಮನಮೋಹನ್ ಸಿಂಗ್ ತರ ಕೂತಿತ್ತು, ತಂಪಾಡಿಗೆ ತಾವು ಹೋಗ್ಲಿ ಅಂತ ನೋಡ್ಕೊಂಡು ಕೂತಿತ್ತು. ಈ ದೇಶದ ಮೇಲೆ ಮುಂಬೈ ದಾಳಿಯಾದಾಗ, ಈ ದೇಶದ ಮೇಲೆ ಕೊಯಮತ್ತೂರಲ್ಲಿ ದಾಳಿಯಾದಾಗ, ಡೆಲ್ಲಿಯಲ್ಲಿ ದಾಳಿಯಾದಾಗ, ಬೆಂಗಳೂರಿನಲ್ಲಿ ದಾಳಿಯಾದಾಗ ಈ ದೇಶದಲ್ಲಿ ಇದ್ದಂತ ಸರ್ಕಾರ ಹೇಗೆ ಸೈಲೆಂಟ್ ಆಗಿ ಕೂತಿತ್ತಲ್ಲ, ಇವತ್ತು ಅದೇ ರೀತಿ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಸೈಲೆಂಟ್ ಆಗಿ ಕೂತ್ಕೊಳ್ತು. ಮಿತ್ರರೇ, ಭಾರತದಿಂದ ಬರ್ತಾ ಇರುವಂತಹ ಮಿಸೈಲ್ಗಳನ್ನ ಅವುಗಳಿಗೆ ಗುರುತಿಸ್ಲಿಕ್ಕಾಗಲಿಲ್ಲ. ಗುರುತಿಸಿದ್ರೂ ಕೂಡ ಆ ಏರ್ ಡಿಫೆನ್ಸ್ ಸಿಸ್ಟಮ್ ರಿಯಾಕ್ಟೇ ಮಾಡಲಿಲ್ಲ ಅಂತಂದ್ರೆ ಇಮ್ಯಾಜಿನ್ ಮಾಡಿ ಆ ಏರ್ ಡಿಫೆನ್ಸ್ ಸಿಸ್ಟಮ್ನ ಪರಿಸ್ಥಿತಿ ಏನಾಗಿರಬೇಕು ಅಂತ. ಹಾಗಂತ ಇದು ಹೊಸ್ತೇನಲ್ಲ. 2011ನಲ್ಲಿ ಅಮೆರಿಕಾದ ಸೀಲ್ ಟೀಮು ಪಾಕಿಸ್ತಾನದ ಅಬೋಟಾಬಾದ್ನವರೆಗೂ ಬಂದು ಪಾಕಿಸ್ತಾನದ ಅಲ್ಲೊಂದು ಮಿಲಿಟರಿ ಬೇಸ್ ಇದೆ, ಅದರ ಪಕ್ಕದಲ್ಲಿ ಬಂದು ಒಸಾಮಾ ಬಿನ್ ಲ್ಯಾಡನ್ ಕೊಂದು ಹುಚ್ಚು ನಾಯಿಗೆ ಬಡದಂತೆ ಬಡಿದು ಅವನನ್ನು ತನ್ನ ವಿಮಾನದಲ್ಲಿ ಹಾಕೊಂಡು ತಗೊಂಡೋಗಿ ಸಮುದ್ರದಲ್ಲಿ ಬಿಸಾಕೋದ್ರು. ಪಾಕಿಸ್ತಾನಕ್ಕೆ ನೆಕ್ಸ್ಟ್ ಡೇ ಗೊತ್ತಾಯ್ತು ಅಂತಂದ್ರೆ ಏನ್ ಕತೆ ಪಾಕಿಸ್ತಾನದ್ದು. ಮಿತ್ರೆ, 2019 ನಲ್ಲಿ ನಾವು ಪಾಕಿಸ್ತಾನದ ಒಳಗೆ ನುಗ್ಗಿದ್ವಿ, ಏರ್ ಸ್ಟ್ರೈಕ್ ಮಾಡಿದ್ವಿ, ಪಾಕಿಸ್ತಾನಕ್ಕೆ ಗೊತ್ತೇ ಆಗ್ಲಿಲ್ಲ. ನಾವು ಅಟ್ಯಾಕ್ ಮಾಡಿ ಬಂದು ನಾವ್ ಹೇಳಿದ್ವಿ, ಪಾಕಿಸ್ತಾನ ಗೊತ್ತಾಗ್ಲಿಲ್ಲ ಅನ್ನೋದನ್ನ ಹೆಂಗ್ ಹೇಳ್ಕೊಳ್ತು ಗೊತ್ತಾ? ಅಟ್ಯಾಕೇ ನಡೆದಿಲ್ಲ ಅಂತ ಹೇಳ್ತು. ಅದನ್ನು ಸಮರ್ಥಿಸ್ಕೊಳ್ಳಿಕ್ಕೆ ಭಾರತದ ಕಾಂಗ್ರೆಸ್ಸಿಗರಿದ್ರು, ಫೈನ್, ಅದು ಬೇರೆ ಪ್ರಶ್ನೆ. ಆದ್ರೆ ಪಾಕಿಸ್ತಾನದ ಸ್ಥಿತಿ ಹೇಗಿದೆ ಅಂತಂದ್ರೆ, CNN ಟಿವಿನಲ್ಲಿ ಪಾಕಿಸ್ತಾನದ ರಕ್ಷಣಾ ಸಚಿವರನ್ನ ಒಂದು ಇಂಟರ್ವ್ಯೂ ಮಾಡ್ತಾರೆ. ಆ ಇಂಟರ್ವ್ಯೂನಲ್ಲಿ ಕೇಳ್ತಾರೆ, ನೀವು 5 ವಿಮಾನಗಳನ್ನ ಹೊಡೆದಿದ್ದೀರಾ ಅಂತ ಹೇಳ್ತೀರಾ, ಅದಕ್ಕೆ ಪ್ರೂಫ್ ಎಲ್ಲಿದೆ ಅಂತ ಕೇಳಿದ್ರೆ ರಕ್ಷಣಾ ಸಚಿವರು ಏನ್ ಹೇಳ್ತಾರೆ ಗೊತ್ತಾ? ಅವ್ರು ಹೇಳ್ತಾರೆ, ಅದಕ್ಕೆ ಬೇಕಾಗಿರುವಂತ ಪ್ರೂಫು ಸೋಷಿಯಲ್ ಮೀಡಿಯಾಗಳಿದೆ, ವಿಶೇಷವಾಗಿ ಇಂಡಿಯಾದ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂತ. ಪ್ರಿಯಾಂಕರ್ಗೆ ರಕ್ಷಣಾ ಸಚಿವರಾದ್ರೆ ಏನಾಗ್ಬೋದೋ ಹಂಗ ಅನ್ನಿಸ್ಬಿಡ್ತು ನನಗೆ ಒಂದು ಸಲ. ಯಾವ ತರದ ದಡ್ಡತನ ಇದೆಯಪ್ಪ, ಇವರು ಸೋಷಿಯಲ್ ಮೀಡಿಯಾನೇ ಜಗತ್ತು ಅಂತ ತಿಳ್ಕೊಂಡು ಅದನ್ನು ಸತ್ಯ ಅಂತ ಭಾವಿಸುವಂತ ಈ ದೈನೇಸಿ ಸ್ಥಿತಿಯಲ್ಲಿದ್ದಾರಲ್ಲ ಅಂತ ಇಡೀ ಜಗತ್ತು ಅವ್ರ ಮೇಲೆ ನಗ್ತಾ ಇದೆ. ಮಿತ್ರರೇ, CNN ಒಂದು ನಮ್ಮ ವಿರೋಧಿಯಾಗಿರುವಂತ ಒಂದು ಚಾನೆಲ್, ಅದು ಭಾರತದ ವಿರುದ್ಧ ಪಾಕಿಸ್ತಾನದ ಪರವಾಗಿದೆ. ಆ CNN ಗೆ ನಾಚಿಕೆ ಅನಿಸುವಷ್ಟರ ಮಟ್ಟಿಗೆ ಆತ ಇಂಟರ್ವ್ಯೂ ಕೊಡ್ತಾನೆ, ಫೈನ್. ಪಾಕಿಸ್ತಾನದ ಇನ್ಫಾರ್ಮೇಶನ್ ಮಿನಿಸ್ಟರ್ ಅತಾವುಲ್ಲಾ ತರಾರ್ ಆತ ಸ್ಕೈ ನ್ಯೂಸ್ಗೆ ಒಂದು ಇಂಟರ್ವ್ಯೂ ಕೊಡ್ತಾನೆ. ಅದರಲ್ಲಿ ಎಲ್ಡಾ ಹಕೀಮ್ ಅವನಿಗೆ ಪ್ರಶ್ನೆ ಕೇಳ್ತಾಳೆ. ಆ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾಗದೆ ತಡಬಡಾಯಿಸ್ತಾನೆ, ಮನಸ್ಸಿಗೆ ಬಂದಂತೆ ಏನೇನೋ ಮಾತನಾಡ್ತಾನೆ. ನಾವು ಭಾರತಕ್ಕೆ ಪಾಠ ಕಲಿಸ್ತೀವಿ ಅಂತೆಲ್ಲ ಹೇಳ್ತಾನೆ. ಏನ್ ಪಾಠ ಮಣ್ಣಂಗಟ್ಟಿ ಕಲ್ಸೋದು? ಭಾರತದ ಮಿಸೈಲ್ಗಳು 9 ಪ್ರಿಸೈಸ್ಲಿ ಬಂದು ಅಟ್ಯಾಕ್ ಮಾಡಿ ಹೋಯ್ತು, ನೀವೇನ್ ಹೇಳ್ತೀರಾ ಅಂತ ಕೇಳಿದ್ರೆ ಏನ್ ಉತ್ತರವೂ ಇಲ್ಲ. ಇನ್ನು ಪಾಕಿಸ್ತಾನ ಏನೇನ್ ಸುಳ್ಳು ಹೇಳ್ಕೊಂಡು ಬಂದಿದೆ ನಿನ್ನೆಯಿಂದ ಅಂತಂದ್ರೆ, 6 ನಾವು ಏರ್ಕ್ರಾಫ್ಟ್ ಗಳನ್ನ, ಭಾರತದ ಏರ್ಕ್ರಾಫ್ಟ್ ಗಳನ್ನ ಹೊಡೆದು ಉರುಳಿಸಿದೀವಿ ವಿತ್ ನೋ ಪ್ರೂಫ್. ಭಾರತನೂ ಅದನ್ನೇನು ಹೇಳಲಿಲ್ಲ ಎಲ್ಲೂ ಕೂಡ. ಶ್ರೀನಗರದ ಏರ್ಪೋರ್ಟ್ ಅನ್ನ ಉಡಾಯಿಸಿದೀವಿ ಅಂತಂದ್ರು. ಶ್ರೀನಗರದ ಏರ್ಪೋರ್ಟ್ ಈಗಲೂ ಕೆಲಸ ಮಾಡ್ತಾ ಇದೆ. ನಮಗೆ ಭಾರತದಿಂದ ಪ್ರಿಸನರ್ಸ್ ಆಫ್ ವಾರ್ ಸಿಕ್ಕಿದ್ದಾರೆ, ನಾವು ಇಟ್ಕೊಂಡಿದೀವಿ ಅವರನ್ನ, ಅಂದ್ರೆ ಸೆರೆ ಸಿಕ್ಕಿದ್ದಾರೆ ಭಾರತದ ಸೈನಿಕರು ಅಂತ ಹೇಳಿದ್ದಾರೆ. ಒಬ್ಬ ಭಾರತೀಯ ಸೈನಿಕನು ಈ ಆಪರೇಷನ್ ಶುರುವಾದ ನಂತರ ಅವರಿಗೆ ಸೆರೆ ಸಿಕ್ಕಲಿಲ್ಲ. ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಇವತ್ತೂ ಕೂಡ ಪಾಕಿಸ್ತಾನದ ಜನರಿಗೆ ಈ ಸುಳ್ಳುಗಳನ್ನು ಹೇಳ್ತಾರೆ. ಕಾಂಗ್ರೆಸ್ಸಿಗರಾದ್ರೂ ಶಶಿ ತರೂರ್ ಮಾತನ್ನ ನಾನು ಕೇಳ್ತಾ ಇದ್ದೆ, ಬಹಳ ಚೆನ್ನಾಗಿ ಮಾತನಾಡಿದ್ರು. ಒಂದು ಇಂಟರ್ವ್ಯೂ ಕೊಡ್ತಾ ಶಶಿ ತರೂರ್ಗೆ ಅವ್ರು ಕೇಳಿದಾಗ ಶಶಿ ತರೂರು ಈ ತರದೆಲ್ಲ ಅವ್ರು ಯಾಕೆ ಮಾತನಾಡ್ತಿದ್ದಾರೆ ಪಾಕಿಸ್ತಾನದವರು ಅಂತ ಕೇಳಿದ್ರೆ, ಅದು ಇಂಟರ್ನಲ್ ಯೂಸಿಗೋಸ್ಕರ ಮಾತನಾಡ್ತಾ ಇದ್ದಾರೆ. ತಮ್ಮ ದೇಶದ ಜನರಿಗೋಸ್ಕರ, ಇಂಟರ್ನಲ್ ಕನ್ಸಂಪ್ಷನ್ಗೋಸ್ಕರ, ತನ್ನ ದೇಶದ ಜನರನ್ನ ಸಮಾಧಾನವಾಗಿ ಇರಿಸ್ಲಿಕ್ಕೋಸ್ಕರ ಈ ತರದ ಮಾತುಗಳನ್ನು ಅವ್ರು ಆಡ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಪಾಕಿಸ್ತಾನ ಅದೇ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಕಾಂಗ್ರೆಸ್ಸಿನ ವಿಚಾರಕ್ಕೆ ಬರೋದಾದ್ರೆ, ಯಾವ ಕಾಂಗ್ರೆಸ್ಸು ರಫೇಲ್ನ ಹಿಡ್ಕೊಂಡು ಈ ರಫೇಲ್ಗೆ ನೀವು ನಿಂಬೆ ಹಣ್ಣು ಮತ್ತು ಮೆಣಸಿನಕಾಯಿ ಕಟ್ಕೊಂಡು ತಿರುಗಾಡಿಸ್ತಾ ಇದ್ದೀರಾ ಅಂತ ಮಾಕ್ ಮಾಡ್ತಾ ಇತ್ತು, ಭಾರತಕ್ಕೆ ಯುದ್ಧ ಮಾಡುವಂತ ಕೆಪಾಸಿಟಿ ಇಲ್ಲ ಅಂತ ಮಾಕ್ ಮಾಡ್ತಾ ಇತ್ತು, ಆ ಕಾಂಗ್ರೆಸ್ನ ಟ್ವೀಟ್ ಏನಿದೆ ಗೊತ್ತಾ? ನ್ಯಾಷನಲ್ ಕಾಂಗ್ರೆಸ್ನ ಟ್ವೀಟ್ ಇವತ್ತಿದೆ. ಮನಮೋಹನ್ ಸಿಂಗ್ರು ಯಾಕೆ ರಫೇಲನ್ನೇ ಬೇರೆ ಎಲ್ಲ ಯುದ್ಧ ವಿಮಾನಗಳಿಗಿಂತ ಹೆಚ್ಚು ಇಷ್ಟಪಟ್ಟು ಬೇಕು ಅಂತ ಕೇಳ್ಕೊಂಡ್ರು ಅನ್ನೋದಕ್ಕೊಂದು ಡೀಟೇಲ್ ಕೊಟ್ಟಿದೆ. ರಫೇಲ್ನ ಸಾಮರ್ಥ್ಯಗಳೇನು ಅಂತ. 128 ರಫೇಲ್ಗಳನ್ನ ಕೊಂಡ್ಕೋಬೇಕು ಅಂತ ಮನಮೋಹನ್ ಸಿಂಗ್ ಡಿಸೈಡ್ ಮಾಡಿದ್ರು. ಆದ್ರೆ ಅವ್ರ ಕಾಲದಲ್ಲಿದ್ದಂತ ಆಂಟನಿ ಅನ್ನುವಂತ ರಕ್ಷಣಾ ಸಚಿವರು ಏನ್ ಹೇಳಿದ್ರು ಗೊತ್ತಾ? ನಮ್ಮ ಹತ್ರ ದುಡ್ಡಿಲ್ಲ ರಫೇಲ್ ತೆಗೆದುಕೊಳ್ಳಿಕ್ಕೆ, ನೀವು ಮುಂದಿನ ಸರ್ಕಾರ ಯಾರು ಬರುತ್ತೋ ಅವ್ರು ತಗೊಳ್ಳಿ, ನಾವಂತೂ ರಫೇಲ್ ತೆಗೆದುಕೊಳ್ಳಿಕ್ಕೆ ಹೋಗಲ್ಲ ಅಂತ. ನರೇಂದ್ರ ಮೋದಿ ಬಂದ್ರು, ರಫೇಲ್ ತಗೊಂಡ್ ಬಂದ್ರು. ಇವತ್ತು ಆ ರಫೇಲ್ನ ಬಳಸ್ತಾ ಇದ್ದೀವಿ. ಆದ್ರೆ ಕಾಂಗ್ರೆಸ್ ನಿರ್ಲಜ್ಜವಾಗಿ ಈ ರಫೇಲ್ನ ನಾವ್ ಯಾಕೆ ಆರಿಸ್ಕೊಂಡ್ವಿ ಅಂತ ಕೇಳ್ತಾರಲ್ಲ, ಇದೇ ರಫೇಲ್ನ ಕುರಿತಂತೆ ಪ್ರಶ್ನೆ ಮಾಡಿದವರಲ್ವೇನು ಕಾಂಗ್ರೆಸ್? ಇದೇ ರಫೇಲ್ನಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳಿದವರಲ್ವೇನು ಕಾಂಗ್ರೆಸ್? ಇವತ್ತು ಅದೇ ರಫೇಲ್ ಭಾರತದ ರಕ್ಷಣೆಗೆ ನಿಂತಿರುವಾಗ ಕಾಂಗ್ರೆಸ್ಸಿಗರು ಈ ರಫೇಲ್ನ ತಂದವರೇ ನಾವು ಅಂತ ಹೇಳುವ ಮಟ್ಟಿಗೆ ನಿರ್ಲಜ್ಜತೆಯ ಪರಮಾವಧಿ ಇದು. ಫೈನ್, ನಾನು ಕಾಂಗ್ರೆಸ್ ಬಗ್ಗೆ ಹೇಳ್ತಾ ಹೋದ್ರೆ ಬಹಳ ಹೇಳಬೇಕು, ಆದ್ರೆ ಫೈನ್ ಹೇಳಿ, ಇದೇ ಕರ್ನಾಟಕ ಸರ್ಕಾರ ನೀವು ಶಾಂತಿಯನ್ನ ಕಾಪಾಡ್ಕೋಬೇಕು ಅಂತ ಹೇಳಿತ್ತು, ಇವತ್ತು ಪೂರ್ತಿ ಬದಲಾಗಿದ್ದಾರೆ. ಇವತ್ತು ಹೇಳಿದ್ದಾರೆ ಯುದ್ಧ ಮಾಡುವ ಅನಿವಾರ್ಯತೆ ಯಾಕೆ ಸೃಷ್ಟಿಯಾಯಿತು ಅಂತ. ಇದು ಮುಸಲ್ಮಾನರಿಗೆ ಸಂದೇಶ. ಮುಸಲ್ಮಾನರ ಪರವಾಗಿ ಮೊದಲು ಕಂಡು ಬರ್ತಾರೆ, ಆದ್ರೆ ಯಾವಾಗ ಇಡೀ ದೇಶ ಒಂದ್ ಕಡೆ ಇದೆ ಅಂತ ಅನ್ಸುತ್ತೋ ಅವತ್ ಕೈ ಚೀಟಿ ಕೊಟ್ಟು ಹೊರಟು ಬಿಡ್ತಾರೆ. ಆ ತರ ಕಾಂಗ್ರೆಸ್ಸಿನ ಬುದ್ಧಿಯನ್ನ ತೋರಿಸಿದೆ. ಬಟ್ ನನ್ಗನ್ಸುತ್ತೆ ಕಾಂಗ್ರೆಸ್ಗಿಂತ Owaisi is better. Owaisi Pakistan ಮುರ್ದಾಬಾದ್ ಅಂತ ಹೇಳಿದ್ದಾನೆ, ಭಾರತಕ್ಕೆ ಜಿಂದಾಬಾದ್ ಅಂತ ಹೇಳಿದ್ದಾನೆ. ನಾನು ಈ ಯುದ್ಧವನ್ನ ಪೂರ್ತಿ ಸಮರ್ಥಿಸ್ತೀನಿ, ಭಾರತ ಒಳಗ್ ನುಗ್ಬೇಕು, ಇವನ್ನೆಲ್ಲ ಬಡಿಬೇಕು ಅಂತ ಹೇಳೋದು ನೋಡಿ ನನಗೂ ಆಶ್ಚರ್ಯ. ಫೈನ್, ಏನೇ ಇರಲಿ, ನಾವು ಯಾರು ಭಾರತದ ಪರವಾಗಿ ಇಂಥ ಕಠಿಣ ಸಂದರ್ಭದಲ್ಲಿ ನಿಂತ್ಕೊಳ್ತಾರೋ ಅವರನ್ನ ಪ್ರೀತಿಯಿಂದ ಆದರಿಸ್ತೀವಿ. ಹ್ಯಾಟ್ಸ್ ಆಫ್ ಓವೈಸಿ, ಒಳ್ಳೇದಾಗ್ಲಿ ಅಂತ. ಆದ್ರೆ ನಮ್ಮ ವಿರೋಧಿ ಪತ್ರಕರ್ತರು ಹೆಂಗಿದ್ದಾರೆ ಅಂತಂದ್ರೆ, BBC ಇದುವರೆಗೂ ಕೂಡ ಪಾಕಿಸ್ತಾನದ ಟೆರರಿಸ್ಟ್ ಕ್ಯಾಂಪ್ ಮೇಲೆ ಧ್ವಂಸ ದಾಳಿಯಾಗಿದೆ ಅಂತ ಎಲ್ಲೂ ಹೇಳಿಲ್ಲ. ಅದು ಭಾರತ ಪಾಕಿಸ್ತಾನದ ಇಂತಿಂತ ಜಾಗಗಳ ಮೇಲೆ ದಾಳಿ ಮಾಡಿದೆ ಅಂತ ಹೇಳಿದೆ, ಬಟ್ ಟೆರರಿಸ್ಟ್ ಕ್ಯಾಂಪ್ಗಳು ಅಂತ ಇದುವರೆಗೂ ಬಳಸ್ತಿಲ್ಲ. ಎಂತ ಧೂರ್ತರಿರ್ಬೇಕು. ಆಮೇಲೆ ಇನ್ನೊಂದು ಮಜವಾದ ಸಂಗತಿ ಹೇಳ್ತೀನಿ ನಿಮ್ಗೆ. ಇವತ್ತು ನಾನು ನೋಡ್ತಾ ಇದ್ದೆ, BBC ತನ್ನ ರಿಪೋರ್ಟ್ ನಲ್ಲಿ ಭಾರತದ 5, BBC ಮತ್ತು ಈ ವೆಸ್ಟರ್ನ್ ಒಂದಷ್ಟು ಮೀಡಿಯಾಗಳು ಭಾರತದ 5 ವಿಮಾನಗಳನ್ನ ಪಾಕಿಸ್ತಾನ ಹೊಡೆದು ಉರುಳಿಸಿದೆ ಅಂತ ರಿಪೋರ್ಟ್ ಮಾಡ್ತು. ಈ ರಿಪೋರ್ಟ್ಗೆ ಅವರು ಯಾವ ಸೋರ್ಸ್ ಅನ್ನ ಕೊಟ್ರು ಅಂತಂದ್ರೆ, ಅಲ್ ಜಜೀರಾ ಅನ್ನುವಂತ ಅರಬ್ ಪತ್ರಿಕೆಯಲ್ಲಿ ಇದು ಬಂದಿದೆ ಅಂತ ಅಲ್ ಜಜೀರಾ ಸೋರ್ಸ್ ಕೊಟ್ರು. ನೀವು ಅಲ್ ಜಜೀರಾದ ಆರ್ಟಿಕಲ್ ನೋಡಿದ್ರೆ ಅಲ್ ಜಜೀರಾ ಹೇಳುತ್ತೆ, ಇದಕ್ಕೆ ನಮಗೆ ರಿಪೋರ್ಟ್, ನಾವು ಇನ್ನೊಂದು ರಿಪೋರ್ಟ್ ಅಂತ ತೆಗೆದುಕೊಂಡಿದೀವಿ. ಈ ರಿಪೋರ್ಟ್ ಎಲ್ಲಿಂದ ಇದೆ ಅಂತ ಕೇಳಿದ್ರೆ ಭಾರತದ ದಿ ಹಿಂದೂ ಪತ್ರಿಕೆ ಇದನ್ನು ರಿಪೋರ್ಟ್ ಮಾಡಿದೆ, ಅದರ ಆಧಾರದ ಮೇಲೆ ನಾವು ರಿಪೋರ್ಟ್ ಮಾಡಿದೀವಿ ಅಂತ. ದಿ ಹಿಂದೂ ಇದನ್ನ ಸುಳ್ಳು ರಿಪೋರ್ಟ್ ಮಾಡಿತ್ತು, ಫೇಕ್ ನ್ಯೂಸ್ ಆಗಿತ್ತು. ಇದನ್ನ ಇಡೀ ದೇಶ ತಿರುಗಿ ಬಿದ್ದ ಮೇಲೆ ದಿ ಹಿಂದೂ ಆ ಟೋಟಲ್ ರಿಪೋರ್ಟ್ ನ ತೆಗಿತು. ಆದ್ರೆ ಅಲ್ ಜಜೀರಾದಲ್ಲಿ ಹಿಂದುವಿನ ಈ ಫೇಕ್ ರಿಪೋರ್ಟ್ ನ ಆಧಾರದ ರಿಪೋರ್ಟ್ ಈಗಲೂ ಇದೆ, ಅದರ ಆಧಾರದ ಮೇಲಿನ ವೆಸ್ಟರ್ನ್ ಮೀಡಿಯಾದ ರಿಪೋರ್ಟ್ ಈಗಲೂ ಉಳ್ಕೊಂಡಿದೆ. ಹೇಗೆ ಒಂದು ಪ್ರಾಪಗೆಂಡಾನ, ಭಾರತ ವಿರೋಧಿ ಪ್ರಾಪಗೆಂಡಾನ ಭಾರತದ ಪತ್ರಿಕೆ, ಭಾರತದ ಪತ್ರಕರ್ತರು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೀವು ಗಮನ ಇಟ್ಕೊಂಡು ಕೇಳ್ಕೊಳ್ಳಿ. ಯಾರಾದರೂ ಹಿಂದೂ ಪತ್ರಿಕೆಯನ್ನು ತರಿಸ್ತಾ ಇದ್ರೆ ಮೋಸ್ಟ್ ಅನ್ ಹಿಂದೂ ಆಗಿರುವಂತ, ಆಂಟಿ ನ್ಯಾಷನಲ್ ಆಗಿರುವಂತ ಈ ಪತ್ರಿಕೆಯನ್ನ ತರಿಸಬಾರದು ಅಂತ ನಾನು ವಿನಂತಿಸ್ಕೊಳ್ತೀನಿ. ಅಷ್ಟೇ ಅಲ್ಲ ಮಿತ್ರರೇ, ಕನ್ನಡದ ಒಡೆತನ ಹೊಂದಿರುವಂತ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆ ಕಳೆದ ಕೆಲವಾರು ದಿನಗಳಲ್ಲಿ ಕಾಶ್ಮೀರ ಅಂತ ಬಳಸುವಾಗಲೆಲ್ಲ ಅವ್ರು ಏನ್ ಬಳಸ್ತಾ ಇದ್ದಾರೆ ಗೊತ್ತಾ? ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಬರೀತಿದ್ದಾರೆ. ಅಂದ್ರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ POK ಅಂತ ಹೇಗಿದೆಯೋ ಹಾಗೆ ಇಂಡಿಯನ್ ಆಕ್ಯುಪೈಡ್ ಕಾಶ್ಮೀರ್ ಇದೆ, ಅಲ್ಲಿ ಇವೆಲ್ಲ ನಡೀತಿದೆ ಅಂತ ಬರೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತು ಈ ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿ ಒಂದೇ ಗ್ರೂಪಿನವು, ಅವರುಗಳಿಗೆ ಸರಿಯಾದ ಪಾಠ ನಾವುಗಳೇ ಕಲಿಸಬೇಕು. ಎಲ್ಲವನ್ನೂ ನರೇಂದ್ರ ಮೋದಿ ಮಾಡ್ಲಿಕ್ಕೆ ಆಗೋದಿಲ್ಲ ಮಿತ್ರರೇ, ಕೆಲವೊಂದು ಪಾಠವನ್ನ ನಾನು ನೀವು ಕಲಿಸಬೇಕಾಗಿದೆ. ಆ ತರದ ವಿಚಾರಗಳಿಗೆ ಅವ್ರಿಗೆ ಸರಿಯಾದ ಪಾಠ ಕಲಿಸದೆ ಹೋದ್ರೆ ನಮ್ಗೆ ಕ್ರಿಟಿಕಲ್ ಟೈಮ್ ನಲ್ಲೂ ಈ ತರದ್ ಮಾಡಿದ್ರೆ ಏನ್ ಮಾಡ್ತೀರಾ ಅನ್ನೋದನ್ನ ಯೋಚನೆ ಮಾಡಿ. ನಾವು ಒಟ್ಟಾರೆ ಈ ಆಪರೇಷನ್ ಸಿಂಧೂರ್ನಲ್ಲಿ ಇಂಟೆಲಿಜೆನ್ಸ್ಗೆ ನಾವು thanks ಹೇಳಬೇಕು. ಬಹಳ ಜನ ಮರಿತಾ ಇದ್ದೀವಿ, ನಮ್ಮ ಇಂಟೆಲಿಜೆನ್ಸ್ ಟೀಮ್ ಎಷ್ಟು ಚೆನ್ನಾಗಿದೆ. ಎಲ್ಲರೂ ಹೇಳ್ತಾ ಇದ್ರಲ್ಲ ಇದು ಇಂಟೆಲಿಜೆನ್ಸ್ ಫೇಲಿಯರು, ಇಂಟೆಲಿಜೆನ್ಸ್ ಫೇಲಿಯರು ಪೆಹಲ್ಗಾಮ್ದಲ್ಲಿ ಆಗಿದ್ದು ಅಂತ. ಆದ್ರೆ ಈ ಆಪರೇಷನ್ ಸಿಂಧೂರ್ ಆಗಿದೆಯಲ್ಲ, ಅದು ಇಂಟೆಲಿಜೆನ್ಸ್ ನ ಸಾರ್ಥಕತೆ ರೀ. 9 ಕಡೆಗಳ ಪ್ರಿಸೈಸ್ ಅಟ್ಯಾಕ್ ಮಾಡ್ಲಿಕ್ಕೆ ಮತ್ತು ಈಗಲೂ ಕೂಡ ಸರಿಯಾದ ದಾಳಿ ಮಾಡ್ಲಿಕ್ಕೆ ಬೇಕಾಗಿರುವಂತ, ಸರಿಯಾದ ದಿಕ್ಕಿನಿಂದ ಪಾಕಿಸ್ತಾನವನ್ನು ಒಡೆದು ಹಾಕ್ಲಿಕ್ಕೆ ಬೇಕಾಗಿರುವಂತ ರೆಗ್ಯುಲರ್ ರಿಪೋರ್ಟ್ ಸಿಗ್ತಿದೆಯಲ್ಲ, ಇನ್ಪುಟ್ ಸಿಗ್ತಿದೆಯಲ್ಲ, ಆ ಇಂಟೆಲಿಜೆನ್ಸ್ ನ ಎಲ್ಲ ತಂಡಕ್ಕೂ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆ ಅರ್ಪಿಸ್ತೀನಿ. ಯಾರೇ ಇದ್ರೂ ಅವರಿಗೊಂದು ಧನ್ಯವಾದ. ಅವರಿಗೆ ಪ್ರತಿದಿನ ಪ್ರೇಯರ್ ಮಾಡುವಾಗ ನಮ್ದೊಂದು ನಮಸ್ಕಾರ ಸಲ್ಲಿಸೋಣ. ಈ ದೇಶದ ಸೇನೆಯ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗೋದೇ ಇಲ್ಲ, ಅದೊಂದು ಪರ್ಫೆಕ್ಟ್ ಆಗಿರುವಂತ ಅಟ್ಯಾಕ್ ಮಾಡಿದ್ದಾರೆ. ಈ ದೇಶದ ವಿದೇಶಾಂಗ ಸಚಿವರು ಮತ್ತು ವಿದೇಶಾಂಗ ಇಲಾಖೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂತಂದ್ರೆ, ನಿನ್ನೆ ಎಲ್ಲಾ ರಾಷ್ಟ್ರಗಳಿಗೂ ಕನ್ವಿನ್ಸ್ ಮಾಡಿದ್ದಾರೆ. ಇವತ್ತು ಸೌದಿ ಅರೇಬಿಯಾದವರಿಗೆ, ಇವತ್ತು ಇರಾನ್ನವರಿಗೆ ಈ ದೇಶದ ವಿದೇಶಾಂಗ ಸಚಿವರು ಟೋಟಲ್ ಆಗಿರುವಂತಹ ಘಟನೆಯನ್ನ ಎಕ್ಸ್ಪ್ಲೈನ್ ಮಾಡಿ, ನೀವು ನಮ್ಮ ಪಕ್ಕದ ರಾಷ್ಟ್ರದವರು, ನಿಮ್ಗೆ ಗೊತ್ತಿರಬೇಕು ಎಲ್ಲ ಅಂತ ಅವ್ರಿಗೆ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಸೊ ವಿದೇಶಾಂಗ ಇಲಾಖೆ ಪರ್ಫೆಕ್ಟ್ಲಿ ಕೆಲಸ ಮಾಡಿದ್ದಾರೆ. ಹೋಮ್ ಮಿನಿಸ್ಟ್ರಿ ನಿರಂತರವಾಗಿ ಬಾರ್ಡರ್ ಸ್ಟೇಟ್ಗಳ ಜೊತೆ ಸಂಪರ್ಕ ಇಟ್ಕೊಂಡು ನಾವು ಏನೇನ್ ಮಾಡಬೇಕಾಗಿದೆಯೋ ಅದರ ಕುರಿತಂತೆ ಮಾತನಾಡ್ತಾ ಇದ್ದಾರೆ. ಈಗ ತಾನೇ ಒಂದು ಆಲ್ ಪಾರ್ಟಿ ಮೀಟಿಂಗ್ ಮುಗ್ದಿದೆ. ಆಲ್ ಪಾರ್ಟಿ ಮೀಟಿಂಗ್ ಮುಗಿದ ನಂತರ ಕಿರಣ್ ರಿಜಿಜು ಹೇಳಿದ್ದಾರೆ, ಎಲ್ಲರೂ ಕೂಡ ಪರಿಪೂರ್ಣವಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಕರೆಕ್ಟ್ ಮಿತ್ರರೇ, ಯುದ್ಧ ಕಾಲದಲ್ಲೂ ಸಪೋರ್ಟ್ ಮಾಡದೆ ಹೋದ್ರೆ ನಿಮ್ಮನ್ನ ಮನುಷ್ಯರು ಅಂತ ಕರೀತಾರ? ಸಪೋರ್ಟ್ ಮಾಡಲೇಬೇಕಾಗಿದೆ. ಮತ್ತು ಎಲ್ಲಕ್ಕಿಂತ ಚಂದದ ಸಂಗತಿ ಏನು ಅಂತಂದ್ರೆ, ಖುಷಿಯ ಸಂಗತಿ ಏನು ಅಂತಂದ್ರೆ, ರಕ್ಷಣಾ ಸಚಿವರು ಮತ್ತು ಕಿರಣ್ ರಿಜಿಜು ಇಬ್ಬರು ಹೇಳಿದ್ದಾರೆ ಆಪರೇಷನ್ ಸಿಂಧೂರ್ ಇನ್ನೂ ಮುಗುದಿಲ್ಲ ಅಂತ. ನಾನು ನಿನ್ನೆ ಹೇಳಿದ್ನಲ್ಲ, ಇದು ಟ್ರೈಲರ್ ಮಾತ್ರ, ಪಿಕ್ಚರ್ ಇನ್ನು ಬಾಕಿ ಇದೆ ಅಂತ. ಆದ್ರೆ ನನ್ನನ್ನು ಕೇಳೋದಾದ್ರೆ ಟ್ರೈಲರ್ ಅಲ್ಲ, ನಿನ್ನೆದು ಟೀಸರ್, ಇವತ್ತು ಟ್ರೈಲರ್, ಪಿಕ್ಚರ್ ಇನ್ನು ನೋಡೋದು ಬಾಕಿ ಇದೆ ಅಂತ. ಬಟ್ ಈ ಒಟ್ಟಾರೆ ಪ್ರಕರಣದ ನಂತರ ಪಾಕಿಸ್ತಾನಕ್ಕಾಗಿರುವಂತ ಸಂಗತಿ ಏನ್ ಗೊತ್ತಾ? ಜಾಗತಿಕ ಮಟ್ಟದ ಮುಖಭಂಗ. ಪಾಕಿಸ್ತಾನ ಹೊರಗಡೆ ಅಂತೂ ಮಾನ ಮರ್ಯಾದೆ ಕಳ್ಕೊಳ್ತು, ಒಳಗಡೆನೂ ಅದಕ್ಕೆ ಮಾನ ಮರ್ಯಾದೆ ಉಳ್ಕೊಳ್ಳಿಲ್ಲ. ಸೆಕ್ಯೂರಿಟಿ ನಮ್ಮದು ಏನೂ ಇಲ್ಲ, ಏರ್ ಡಿಫೆನ್ಸ್ ಸಿಸ್ಟಮ್ ನಮ್ದು ಝೀರೋ, ಭಾರತದ ವಿರುದ್ಧ ತೊಡೆ ತಟ್ಟಿ ನಿಲ್ಲುವಂತ ಸಾಮರ್ಥ್ಯ ನಮಗಿಲ್ಲ ಅಂತ ಪಾಕಿಸ್ತಾನ ಪ್ರೂವ್ ಮಾಡ್ಕೊಂಡಿದೆ. ಮತ್ತು ಎರಡನೇದು, ಚೀನಾದ ಇಕ್ವಿಪ್ಮೆಂಟ್ಸ್ ಕೆಲಸಕ್ಕೆ ಬರದೇ ಇರೋದು. ಚೀನಾ ಐಟಮ್ ಅಂತ ನಾವು ಕರೆದು ಏನೇನ್ ತೋರಿಸ್ತೀವೋ ಅದು ಎಷ್ಟು ಡಬ್ಬ ಆಗಿರುತ್ತೋ, ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೊಂಡುಕೊಂಡವರು ಕೂಡ ಯೋಚನೆ ಮಾಡುವ ಮಟ್ಟಿಗೆ ಇವತ್ತಾಗಿದೆ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಪಾಕಿಸ್ತಾನ ಆಂತರಿಕವಾಗಿ ಕಿತ್ತು ಹೋಗ್ತಾ ಇದೆ. ಮಿತ್ರರೇ, ಗೊತ್ತಿರಲಿ, ಬಲೂಚಿಸ್ತಾನದಲ್ಲಿ ನಿನ್ನೆ 12 ಜನ ಪಾಕಿಸ್ತಾನಿ ಸೈನಿಕರನ್ನ ಉಡಾಯಿಸಿದ್ದಾರೆ. ಇವತ್ತು ಬಲೂಚಿಸ್ತಾನಿಗಳು ಪಾಕಿಸ್ತಾನದ ಧ್ವಜವನ್ನ ಕೆಳಗಿಳಿಸಿ ಬಲೂಚಿಸ್ತಾನದ ಧ್ವಜವನ್ನ ಹಾರಾಡಿಸ್ತಾ ಇದ್ದಾರೆ. ಪ್ರಾಬಬಲಿ ಈ ಒಟ್ಟಾರೆ ಪ್ರಕರಣ ಮುಗಿಯೋದ್ರೊಳಗೆ ಬಲೂಚಿಸ್ತಾನ ಅಂತ ಒಂದು ರಾಷ್ಟ್ರ ಆಗ್ಬೋದು, ಸಿಂಧುಸ್ತಾನ ಅಂತ ಮತ್ತೊಂದು, POK Bharat ಜೊತೆಗೆ ಸೇರ್ಕೋಬಹುದು ಅಥವಾ ಬಫರ್ ಆಗ್ಬೋದು. ಇನ್ನು ಉಳಿದಿರುವಂತ ಬಾಕಿ ರಾಷ್ಟ್ರ ಇರುತ್ತಲ್ಲ, ಅದನ್ನ ಪಾಕಿಸ್ತಾನ ಅಂತ ಕರಿಬಹುದು. ಪಾಕಿಸ್ತಾನ ಇರೋದಿಲ್ಲ, ಪಾಕಿಸ್ತಾನ ಉಳ್ಕೊಳ್ಬಹುದು ಅಂತ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಇನ್ನು ಭಾರತದ ಕಥೆ ಏನು ಅಂತಂದ್ರೆ, ನಾವು ನೆಕ್ಸ್ಟ್ ಜನರೇಷನ್ ವಾರ್ಫೇರ್ಗೆ ಸಿದ್ಧವಾಗಿದ್ದೀವಿ ಅಂತ ಭಾರತ ಪ್ರೂವ್ ಮಾಡಿದೆ. ಅದಾದ ನಂತರ ಪ್ರಿಸಿಷನ್ ಅಟ್ಯಾಕ್ ನಲ್ಲಿ ಇಂಥ ಜಾಗಕ್ಕೆ ಹೋಗಿ ಬೀಳ್ಬೇಕು ಅಂತಂದ್ರೆ ಹೇಗೆ ಇಸ್ರೇಲ್ ಮಾಡುತ್ತೋ, ಹೇಗೆ ಅಮೆರಿಕ ಮಾಡುತ್ತೋ, ಅದೇ ರೀತಿ ಭಾರತ ಕೂಡ ಮಾಡ್ಲಿಕ್ಕೆ ಸಿದ್ಧವಿದೆ ಅಂತ ತೋರಿಸ್ಕೊಂಡಿದ್ವಿ. ಮತ್ತು ಪಾಕಿಸ್ತಾನದೊಂದಿಗಿನ ಸೈಕಾಲಜಿಕಲ್ ಸುಪ್ರಿಮಸಿಯನ್ನ ವಾಪಸ್ ಎಸ್ಟಾಬ್ಲಿಷ್ ಮಾಡಿದೀವಿ. 1948 ಅಲ್ಲಿ ಪಾಕಿಸ್ತಾನ ಸೋಲ್ಸಿದ್ವಿ, 65 ಅಲ್ಲಿ ಸೋಲ್ಸಿದ್ವಿ, 71 ಅಲ್ಲಿ ಸೋಲ್ಸಿದ್ವಿ, 1999 ಕಾರ್ಗಿಲ್ ನಲ್ಲಿ ಸೋಲ್ಸಿದ್ವಿ. ಆದ್ರೆ ಪ್ರತಿ ಬಾರಿ ಪಾಕಿಸ್ತಾನ ತನ್ನ ಜನರಿಗೆ ಸುಳ್ಳು ಹೇಳ್ಕೊಂಡೇ ಬಂದಿತ್ತು. ಎಲ್ಲ ಬಾರಿ ನಾವೇ ಗೆದ್ದಿದ್ದು, ಭಾರತ ಅಮೆರಿಕಾದ ಹತ್ರ ಹೋಗಿ ಬೇಡ್ಕೊಳ್ತು ಅಂತ. ಫಾರ್ the first time ನಾವು ಗೆದ್ದಿದ್ದೀವಿ. ಗೆದ್ದಿರೋದು ಹೇಗೆ ಗೊತ್ತಾ ಮಿತ್ರರೇ? ಮೊದಲೆಲ್ಲ ಸರ್ಪ್ರೈಸ್ ಅಟ್ಯಾಕ್ ಅವ್ರದ್ದಾಗ್ತಿತ್ತು, ನಾವು ಮಾಡ್ತಿದ್ವಿ. ಈ ಬಾರಿ ನಾವು ಸರ್ಪ್ರೈಸ್ ಅಟ್ಯಾಕು ಮಾಡ್ಲಿಲ್ಲ. ನಾವು ಪಾಕಿಸ್ತಾನಕ್ಕೆ ಹೇಳಿದ್ವಿ, ಈ 10-12 ದಿನಗಳೋ 15-20 ದಿನಗಳೋ ಯಾವತ್ತೋ ಒಂದಿನ ಅಟ್ಯಾಕ್ ಮಾಡ್ತೀವಿ, ಆದ್ರೆ ಅಟ್ಯಾಕ್ ಎಲ್ ಮಾಡ್ತೀವಿ, ಏನ್ ಮಾಡ್ತೀವಿ ಅಂತ ನಾವು ಡಿಸೈಡ್ ಮಾಡ್ತೀವಿ, ನೀವು ರೆಡಿಯಾಗಿರಿ ಅಂತ. ಯುದ್ಧಕ್ಕೆ ರೆಡಿಯಾಗಿರಿ ಅಂತ ಕರೆ ಕೊಟ್ಟು ಯುದ್ಧ ಮಾಡುವ ತಾಕತ್ತಿದ್ರೆ ಅದು ಭಾರತಕ್ಕಿದೆ ಅಂತ ತೋರಿಸಿದ್ವಲ್ಲ, ಇದು ಹೊಸ ಭಾರತದ ಶಕ್ತಿ ಅಂತ ನಾನು ಭಾವಿಸ್ತೀನಿ. ಭಾರತ ಇದನ್ನ ಜಗತ್ತಿನ ಮುಂದೆ ಎಸ್ಟಾಬ್ಲಿಷ್ ಮಾಡಿದೆ. ಅದಕ್ಕೆ ನಾನು ಹೇಳ್ಕೊಳ್ತಾ ಇರೋದು, ನಿನ್ನೆಯಿಂದ ನನಗೆ ತುಂಬಾ ಗಟ್ ಫೀಲಿಂಗ್, ಈ ಯುದ್ಧ ಮುಗಿಯೋದ್ರ ವೇಳೆಗೆ ಏಷ್ಯಾದ ಸೂಪರ್ ಪವರ್ ಯಾರು ಅಂತಂದ್ರೆ ಅದು ಭಾರತ ಅಂತ ಆಗುತ್ತೆ ಅಂತ ನನಗೆ ತುಂಬಾ ಅನ್ಸುತ್ತೆ. ನಮ್ಮ ಕಾಲದಲ್ಲಿ ಅದನ್ನು ನೋಡ್ಬಿಡ್ತೀವಿ. ಬೈ the way, ಈ ಎಲ್ಲ ಗಲಾಟೆಗಳ ನಡುವೆ ಭಾರತ ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರದ ಪಟ್ಟಿಯಿಂದ 4ನೇ ಶ್ರೀಮಂತ ರಾಷ್ಟ್ರವಾಗಿ ನಿರ್ಮಾಣಗೊಂಡಿದೆ. ಪ್ರಾಬಬ್ಲಿ ಎಲ್ಲವೂ ಚೆನ್ನಾಗಿ ನಡೆದ್ರೆ ಇನ್ನು ಒಂದು ವರ್ಷಗಳಲ್ಲಿ ಜರ್ಮನಿಯನ್ನ ಹಿಂದಾಕಿ ಜಗತ್ತಿನ 3ನೇ ಶ್ರೀಮಂತ ರಾಷ್ಟ್ರದ ಪಟ್ಟಿಗೆ ಭಾರತ ಹೋದರೆ ಅಚ್ಚರಿ ಪಡಬೇಕಾಗಿಲ್ಲ. ಯುದ್ಧ ನಡೆಯುವಾಗಲೇ ಈ ತರದ ಗ್ರೇಟ್ ನ್ಯೂಸ್. ಅಂದಾಗೆ ಪಾಕಿಸ್ತಾನದ ಸೆನ್ಸೆಕ್ಸ್ ಪಾಯಿಂಟ್, ಅಲ್ಲಿನ ಸ್ಟಾಕ್ ನ ಮಾರ್ಕೆಟ್ 7,000 ಪಾಯಿಂಟ್ಸ್ ಡೌನ್ ಆಗಿದೆ ಅಂತಂದ್ರೆ ಪಾಕಿಸ್ತಾನದ ಕತೆ ಹೇಗಿರ್ಬೋದು, ಬರ್ಬಾದಿ ಹೇಗಿರ್ಬೋದು ಅಂತ ಊಹಿಸ್ಕೊಳ್ಳಿ. ಯಾರ್ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೋರೆಲ್ಲ ಇದ್ರೋ ಅವರಿಗೆಲ್ಲ ಗೊತ್ತಾಗ್ಲಿ, ಪಾಕಿಸ್ತಾನ ಬರ್ಬಾದಾಗುವಂತ ರಾಷ್ಟ್ರ. ಇಂಥ ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ನರೇಂದ್ರ ಮೋದಿ ಕಲಿಸ್ತಾ ಇದ್ದಾರೆ. ಹೀಗಾಗಿ ನೆಟ್ಟಗಾಗಿ ಭಾರತದ ಜೊತೆಗೆ ಉಳಿಯೋದನ್ನ, ನಿಲ್ಲೋದನ್ನ ಕಲ್ತ್ಕೊಳ್ಳಿ. ಈ ಭಾರತ ನಿಮ್ಮನ್ನು ಪ್ರೀತಿಸುತ್ತೆ, ಗೌರವಿಸುತ್ತೆ ಅಂತ ಹೇಳುವಂತ ಒಂದ್ ಮಾತನ್ನು ಹೇಳ್ತೀನಿ. ಮತ್ತೆ ನಾನು ಉದ್ದಕ್ಕೂ ಕೂಡ ಏನಾದರೂ ಈ ತರದ ವಿಶೇಷವಾದ ಡೆವಲಪ್ಮೆಂಟ್ ಇದ್ರೆ ನಿಮ್ ಜೊತೆ ಹಂಚ್ಕೊಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್.